ತೊಂಬತ್ತಾರು ಟ್ರೇಗಳ ಸಿಸ್ಟಮು.
ಹಾಂ ಹಾಂ ಹಾಂ
ಇದನ್ನ ನನ್ನ ಪ್ರಕಾರ ಇದಕ್ಕೆ ಹಾಕ್ತಕ್ಕಂಥ ಜೋಳ ಒಂದು ಎರಡು ಎಕರೆಗೆ ಹಾಕ್ತಕ್ಕಂಥ ಜೋಳನ ನೀವು ನಾವು ಕೇವಲ ತೊಂಬತ್ತಾರು ಟ್ರೇನಲ್ಲಿ ಹಾಕಿ ಮೇವು ಬೆಳೀತಾ ಇದ್ದೀವಿ ಚಿಕ್ಕ ಜಾಗದಲ್ಲಿ.
ಒಂದು ಚಿಕ್ಕ ಜಾಗದಲ್ಲಿ. ಹಾಂ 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 ಹಾಂ
ಎರಡು ಎಕರೆಗೆ ಹಾಕ್ತಕ್ಕಂಥ ಜೋಳ ನಾನು ಹೇಳ್ತಾ ಇರೋದು, ಮೇವಿನ ಪ್ರಮಾಣ ಅಲ್ಲ, ಇದು ಒಂದು ಟ್ರೇ ಮೇವು ಅಂತ ಹೇಳ್ತೀನಿ.
ಹೌದು ಹೌದು. ಜೋಳದ ಪ್ರಮಾಣ.
ಸೊ ಈ ಮೇವೇನಿದೆಯಲ್ಲ ಇದು ಇದು ಬಂದಿರೋದು ಸುಮಾರು ಒಂದು ಕಾಲು ಕೆಜಿ ಜೋಳದಿಂದ ಬಂದಿರೋ ಮೇವಿದು.
ಓಹೋ ಹೋ ಹೋ ಒಂದು ಕಾಲು ಕೆ ಜಿ.
ಒಂದರಿಂದ ಒಂದು ಕಾಲು ಕೆಜಿ ನಿಮ್ಗೆ.
ಹಾಂ ಹಾಂ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಬೆಂಗಳೂರು ಗ್ರಾಮಾಂತರದ ದೇವನಹಳ್ಳಿಯಲ್ಲಿ ಬಂದಿದ್ದೀವಿ. ಇವತ್ತು ವಿಶೇಷವಾಗಿ ಮಣ್ಣು ರಹಿತ ಮೇವು ಕೃಷಿ ಬಗ್ಗೆ, ಅಂದ್ರೆ ಹೈಡ್ರೋಪೋನಿಕ್ ಮೇವು ಕೃಷಿ ಬಗ್ಗೆ ಮಾಹಿತಿ ಪಡೆಯೋಕೆ ಬಂದಿದ್ದೀವಿ. ಸಾಮಾನ್ಯವಾಗಿ ಹೈನುಗಾರಿಕೆ ಆಗ್ಲಿ, ಕುರಿ ಕೋಳಿ ಸಾಕಾಣಿಕೆಯಲ್ಲಿ ಈ ಹೈಡ್ರೋಪೋನಿಕ್ ಮೇವು ಕೃಷಿ ತುಂಬಾ ಪ್ರಾಮುಖ್ಯತೆ ಇದೆ. ಯಾಕಂದ್ರೆ ಪೌಷ್ಟಿಕ ಆಹಾರ ಪ- ಪಶುಗಳಿಗೆ ಬೇಕಂದ್ರೆ, ಹಾಲಿನ ಉತ್ಪಾದನೆ ಜಾಸ್ತಿ ಆಗ್ಬೇಕಂದ್ರೆ, ಆ, ಪಶುಗಳ ಆರೋಗ್ಯ ಆ, ಸಮತೋಲನದಲ್ಲಿಡ್ಬೇಕಂದ್ರೆ ಈ ಹೈಡ್ರೋಪೋನಿಕ್ ಮೇವು ಆ, ತುಂಬಾ ಉಪಯೋಗಕಾರಿಯಾಗಿದೆ. ಅಂತ ವಿಶೇಷವಾದಂತ ಮೇವು ಕೃಷಿ ಬಗ್ಗೆ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸೊ ವೀಕ್ಷಕರಿಗೆಲ್ಲ ನಮಸ್ಕಾರ, ಮತ್ತೆ ರೈತರಿಗೆ, ಸ್ಪೆಷಲಿ ಉತ್ತರ ಕರ್ನಾಟಕ ಭಾಗದ ರೈತರಿಗೆ ಅಂತಾನೆ ಹೇಳ್ತೀನಿ. ಯಾಕೆ ಅಂದ್ರೆ ಅವರೇ ತುಂಬಾ, ಅದು ಯಾಕೆ ಅಂದ್ರೆ ಮಳೆ ಆಶ್ರಿತ ಪ್ರದೇಶ ತುಂಬಾ ಹೆಚ್ಚಾಗಿರೋದ್ರಿಂದ ಅವರು ಬೇಸಿಗೆಗಳಲ್ಲಿ ತುಂಬಾ ಸಫರ್ ಪಡ್ತಾರೆ, ಅಂದ್ರೆ ಮೇವಿಗೆ ಅಭಾವದಿಂದ.
ಹೌದು ಸರ್, ಮೇವಿಗೆ ಬಹಳ ಕಷ್ಟ.
ಸೊ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, ಮತ್ತೆ ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಮೂಲತಃ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ಅಂತಕ್ಕಂಥ ಒಂದು ಟೌನ್ ಸಿಟಿ ಅಂತ ಹೇಳ್ಬೋದು, ಅಲ್ಲಿ ಅವರು.
ಹ್ಮ್
ನಮ್ದು ದಕ್ಷ ಆಗ್ರೋ ಏಜೆನ್ಸೀಸ್ ಅಂತ ಒಂದು ಚಿಕ್ಕ ಸಂಸ್ಥೆ, ಅಂದ್ರೆ ಒಂದು ಎರಡೂವರೆ ವರ್ಷದಿಂದ ಶುರು ಆಗಿರ್ತಕ್ಕಂಥ ಒಂದು ಚಿಕ್ಕ ಸಂಸ್ಥೆ.
ಹಾಂ ಸರ್,
ನಮ್ಮದು ಮೇನ್ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ಆ ಹಸು, ಕುರಿ, ಕೋಳಿ, ಮೇಕೆ ಸಾಕ್ತಾರಲ್ಲ ರೈತರಿಗೆ, ಇವ್ರಿಗೆ ಇಂಡಿ ಬೂಸ ಮತ್ತು ಸಪ್ಲಿಮೆಂಟರಿ ಫೀಡ್ ಅಂತ ಹೇಳ್ತೀವಿ. ಇಂಡಿ ಬೂಸ ಮತ್ತೆ ಕೈ ತಿಂಡಿಗಳನ್ನು ಕೊಡ್ತಾರಲ್ಲ, ಅದಕ್ಕೆ ಹೆಚ್ಚೆಚ್ಚು ಖರ್ಚಾಗುತ್ತೆ.
ಹೌದು,
ಈ ಖರ್ಚನ್ನ ಕಮ್ಮಿ ಮಾಡ್ಲಿಕ್ಕೆ, ಆ ಪ್ರಮಾಣ ಮಾಡ್ಲಿಕ್ಕೆ ಅದರಷ್ಟೇ ಉತ್ಕೃಷ್ಟವಾದ ಪೌಷ್ಟಿಕಾಂಶ ಇರುವಂತದ್ದು ಈ ಹೈಡ್ರೋಪೋನಿಕ್.
ಅದ್ರ ಪ್ರಮಾಣ ಕಡಿಮೆ ಮಾಡ್ಲಿಕ್ಕೆ. ಹಾಂ, ಹೈಡ್ರೋ
ಈ ಹೈಡ್ರೋಪೋನಿಕ್ ಅನ್ನ ಮಾಡಿಕೊಂಡು ರೈತರು ಖರ್ಚನ್ನ ಕಮ್ಮಿ ಮಾಡಿ ಹಾಲಿನ ಇಳುವರಿ ಹೆಚ್ಚು ಪಡ್ಕೊಂಡು, ಮತ್ತೆ ಹಾಲಿನಲ್ಲಿ ಬರ್ತಕ್ಕಂಥ ಎಸ್ ಎನ್ ಎಫ್ ಫ್ಯಾಟ್ ಸಂಖ್ಯೆ ಅಂದ್ರೆ ಹೆಚ್ಚು ವೃದ್ಧಿ ಮಾಡ್ಕೊಬೋದು.
ಜಾಸ್ತಿ ಮಾಡ್ಕೋಬೋದು. ಹಾಂ ಹಾಂ ಹಾಂ
ಇನ್ನೊಂದು ಕುರಿ, ಮೇಕೆ ಮತ್ತೆ ಕೋಳಿ, ಕೋಳಿಗಳು ಕೂಡ ನಿಜವಾಗ್ಲೂ ನಾವು ಸುಮಾರು ಕಡೆ ಯೂನಿಟ್ಗಳಲ್ಲಿ ನಾಟಿ ಕೋಳಿ ಮಾಡೋರಾಗ್ಬೋದು, ಬ್ರಾಯ್ಲರ್ ಮಾಡಿರೋರಾಗ್ಬೋದು.
ಬಲಿಷ್ಠವಾಗಿ ಬೆಳೆಯೋಕ್ಕೆ.
ನೀವು ನಂಬಲಿಕ್ಕಿಲ್ಲ, ಹಂದಿ ಸಾಕಾಣಿಕೆಗೆ ಇದೊಂದು ವರದಾನ.
ಓಹೋ ಹೋ, ಅದಕ್ಕೂ ಉಪಯೋಗ ಆಗುತ್ತೆ.
ಹಂದಿ ಸಾಕಾಣಿಕೆ ಮಾಡೋರು ನಿಜವಾಗ್ಲೂ ಎಷ್ಟು ಹಾಲು ಒಳ್ಳೆ ಅಭಿವೃದ್ಧಿ ಆಗುತ್ತೆ ಅವ್ರಿಗೆ ಅಂತಂದ್ರೆ, ಯಾಕೆಂದ್ರೆ ಏಳೆಂಟು ಮರಿ ಹಾಕಿರುತ್ತೆ.
ಹಾಂ ಹಾಂ ಹಾಂ
ಸೊ ಇದು ಈ ಒಂದು ನಮ್ಮ ಒಂದು ಕಾನ್ಸೆಪ್ಟು
ಸರ್, ವಿಶೇಷವಾಗಿ ಈ hydroponic system ಮಾಡ್ಬೇಕಂದ್ರೆ ಎಷ್ಟು ಜಾಗದಲ್ಲಿ ಮಾಡ್ಬೋದು, ಏನೇನು ಮೆಟೀರಿಯಲ್ ಬೇಕಾಗ್ತವೆ, ಯಾವ ಥರ ಮಾಡ್ಕೊಡ್ತೀರ, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ ಸರ್.
ಸರ್. ಸರ್ ಈಗ ಒಳ್ಳೆ ಕ್ವಶನ್ ಅಂತ ಹೇಳ್ಬೋದು. ಈಗ ನೋಡಿ, ಸಾಮಾನ್ಯವಾಗಿ ಎರಡು ಹಸು ಇರುತ್ತೆ, ಅಂದ್ರೆ ಅದು ದೇಸಿ ಹಸು ಆಗ್ಬೋದು ಮತ್ತೆ ಎಚ್ ಎಫ್ ಜೆರ್ಸಿಗಳಾದ್ರೂ ಆಗ್ಬೋದು.
ಹಾಂ ಸರ್. ಹಾಂ
ಎಚ್ ಎಫ್ ಜೆರ್ಸಿಗೆ ಬರೋದಾದ್ರೆ ನಾವು ಅದರ ದೇಹ ತೂಕಕ್ಕೆ ಈಗ ಯಾರೇ ರೈತರಾಗ್ಲಿ ಸರ್ವೇ ಸಾಮಾನ್ಯ ಹೇಳ್ಬೇಕಂದ್ರೆ ಮೂರರಿಂದ ನಾಲ್ಕು ಸರಿ ಮೇವು ಕೊಡ್ತಾರೆ.
ಹ್ಮ್
ಅದರಲ್ಲಿ ನಾವು ಒಂದು ಟೈಮ್ ಈ ಮೇವನ್ನ ಕೊಡ್ಬೇಕು. ಒಂದು ಒಂದು ಟೈಮ್ ದಿನಕ್ಕೆ ಒಂದು ಟೈಮ್.
ಒಂದು ಟೈಮ್, ಒಂದ್ ದಿನಕ್ಕೆ. ಹಾ
ಹೌದು, ಯಾಕೆಂದ್ರೆ ಒಂದಕ್ಕಿಂತ ಹೆಚ್ಚು ಟೈಮ್ ಕೊಡ್ತಾ ಹೋದ್ರೆ ಅವ್ರಿಗೆ ಕಾಸ್ಟ್ ತುಂಬಾ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಹಾ
ಆದಾಯ ಅಂತೂ ಇದ್ದೇ ಇದೆ, ಇದರಿಂದ ಅನುಕೂಲ ಇದೆ, ಆದ್ರೆ ಕಾಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ,
ಮತ್ತೆ ಇದು ಒಣಮೇವು ತಿನ್ನೋದು ಆಸೆನೂ ಹೋಗ್ಬಿಡ್ತದೆ ಅದಕ್ಕೆ, ಇದು ರುಚಿ ನೋಡಿ.
ಹೋಗ್ಬಿಡುತ್ತೆ. ಒಂದು ಇನ್ನೊಂದೇನಂತಂದ್ರೆ ನಾವು ಒಂದು ಹಸುಗೆ ಬಂದಾಗ ಎರಡು ಟ್ರೇಗಳನ್ನ ಕೊಡಬೇಕು.
ಹಾ ಸರ್,
ಅದು ಒಂದು ಸಫಿಶಿಯಂಟ್ ಫುಡ್ ಒಂದು ದಿನಕ್ಕೆ.
ಒಂದ್ ದಿನಕ್ಕೆ. ಹಾ,
ಸರಿ ಸುಮಾರು ಎರಡು ಒಂದು ಹಸುಗೆ ಎರಡು ಟ್ರೇ ಕೊಡ್ಬೇಕು ಅಂದ್ರೆ ಎಷ್ಟು ಖರ್ಚು ಬರುತ್ತೆ ಅಂತಂದ್ರೆ ನಿಮ್ಗೆ ಎರಡರಿಂದ ಎರಡೂವರೆ ಕೆಜಿ ಜೋಳ ಬೇಕಾಗುತ್ತೆ.
ಮೆಕ್ಕೆಜೋಳ.
ಹಾ, ಆ ಜೋಳಕ್ಕೆ ಬರ್ತಕ್ಕಂಥ ಖರ್ಚು ರೈತರೇ ಬೆಳ್ಕೊಳ್ಳೋದಾದ್ರೆ ಇಪ್ಪತ್ತು ರೂಪಾಯಿ ಬೀಳುತ್ತೆ.
ಹ್ಮ್
ಅಂದ್ರೆ ಒಂದು ವೇಳೆ ಅವರೇ ಸ್ವಂತ ಬೆಳ್ಕೊಂಡ್ರೆ ಒಂದ್ ರೂಪಾಯಿ ಎರಡು ರೂಪಾಯಿ ಖರ್ಚು ಬರುತ್ತೆ ಅವ್ರು ಬೆಳೆಯೋ ಖರ್ಚು.
ಸ್ವಂತ ಬೆಳೆಯೋದಾದ್ರೆ. ಹ್ಮ್
ಅಂಗಡಿನಲ್ಲಿ ತಗೊಂಡ್ರೆ ಇಪ್ಪತ್ತ್ ಮೂರರಿಂದ ಇವತ್ತು ಮೂವತ್ತು ರೂಪಾಯಿವರೆಗೂ ಕೂಡ ಮಾರ್ಕೆಟ್ ನಲ್ಲಿ ರೇಟ್ ಇದೆ.
ಹ್ಞೂ
ಸೊ ನೀವು ಅರವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಐದು ಕೆಜಿ ಇಂಡಿ ಬೂಸದ ಕ್ವಾಂಟಿಟಿ ಈ ಹದಿನೈದು ಕೆಜಿ ಮೇವಿನಲ್ಲಿ ಇದ್ದೇ ಇರುತ್ತೆ ಸಾಮಾನ್ಯ. ಸರಿ, ಈಗ ಹೇಳ್ಬೋದು ನಾವು ಇಂಡಿ ಬೂಸ ಕೊಡೋ ಬದಲಿಗೆ ಇದನ್ನ ಕೊಟ್ರೆ ಏನ್ ಅನುಕೂಲ ಅಂತಂತ. ಸರ್ವೇ ಸಾಮಾನ್ಯ ರೈತರು ಏನ್ ಮಾಡ್ತಾರೆ, ಹಾಲಿನ ಇಳುವರಿ ಹೆಚ್ಚು ಮಾಡೋದಕ್ಕೆ ಐದು ಕೆಜಿವರೆಗೂ ಕೂಡ ಕೆಲವು ಹಸುಗಳಿಗೆ ಕೊಡೋರಿದ್ದಾರೆ, ಎಚ್ ಎಫ್, ಜೆರ್ಸಿ, ದೇಶಿ ಹಸುಗಳಿಗೆ ಏನು ಆ, ಇಂಡಿ ಬೂಸ ಮತ್ತೆ ಸಪ್ಲಿಮೆಂಟರಿ ಫೀಡ್ಗಳನ್ನು.
ಹಾಂ, ಸಪ್ಲಿಮೆಂಟ್ರಿ ಫೀಡ್ ಕೊಡ್ತಾರೆ.
ಅದರ ಬದಲಿಗೆ ಇವರು ಹದಿನೈದು ಕೆಜಿ ಮೇವು ಕೊಟ್ರೆ, ಈಗ ನೀವು ಸಿಂಪಲ್ ಲಾಜಿಕ್ ಲೆಕ್ಕಾಚಾರ, ಒಂದು ಕೆಜಿ ಇಂಡಿ ಬೂಸ ಮಿನಿಮಮ್ ಅಂದ್ರೆ ಇವತ್ತು ಮೂವತ್ತು ರೂಪಾಯಿ ಇದೆ.
ಬೇಕು ಸರ್.
ಐದು ಕೆಜಿ ಇಂಡಿ ಬೂಸಕ್ಕೆ ಎಷ್ಟಾಯ್ತು? ನೂರ ಐವತ್ತು ರೂಪಾಯಿ ಖರ್ಚು ಬರುತ್ತೆ.
ಹಾಂ ಸರ್,
ಐದು ಮೂರಲ್ಲಿ ಹದಿನೈದು. ಅದೇ ನೀವು ಎರಡು ಕೆಜಿ ಎರಡೂವರೆ ಕೆಜಿ ಜೋಳಕ್ಕೆ ನಿಮ್ಗೆ ಅರವತ್ತು ರೂಪಾಯಿ ಖರ್ಚಾಗುತ್ತೆ ಮ್ಯಾಕ್ಸಿಮಮ್.
ಐವತ್ತು ರೂಪಾಯಿನಾದ್ರು. ಹಾಂ,
ಅರವತ್ತು ರೂಪಾಯಿಂದ ಎಷ್ಟು ನಾವು ಎಪ್ಪತ್ತು ರೂಪಾಯಿ ಉಳಿಸ್ದಂಗಾಯ್ತು, ಅರವತ್ತು ರೂಪಾಯಿ ಉಳಿಕೆನೂ ಮಾಡ್ದಂಗಾಯ್ತು, ನಿಮ್ಗೆ ಹದಿನೈದು ಕೆಜಿ ಮೇವು ಕೊಟ್ಟಂಗೂ ಆಯ್ತು, ಬೇರೆ ಕೊಡ್ತಕ್ಕಂಥ ಮೇವಿನ ಅಭಾವನೂ ಕಮ್ಮಿ ಆಯ್ತು, ಮತ್ತೆ ಒಳ್ಳೆ ಕ್ವಾಲಿಟಿ ಮೇವು ಆಯ್ತು ಅಲ್ವಾ?
ಕರೆಕ್ಟ್ ಸರ್. ಹೌದು ಸರ್. ಸರ್ ಸರ್ ಈಗ ಯಾವ ಥರ ಸಿಸ್ಟಮ್ ಇದೆ ಇದರಲ್ಲಿ? ಜೋಳ ಯಾವ ಥರ ಹಾಕ್ಬೇಕು, ಯಾವ ಥರ ಬರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು, ಖಂಡಿತ ಸರ್, ಖಂಡಿತ. ನೋಡಿ, ಈಗ ಹೈಡ್ರೋಪೋನಿಕ್ ಅಂತಂತಂದ್ರೆ ನಮಗೆ ಮೈನ್ ಆಗಿ ನೀವು ನೀವೇನ್ ನೋಡ್ತಾ ಇದ್ರಲ್ಲ, ಇದು ಇದು ತೊಂಬತ್ತಾರು ಟ್ರೇಗಳ ಒಂದು ಸಿಸ್ಟಮ್ ಸರ್. ಇದು
ತೊಂಬತ್ತಾರು ಟ್ರೇಗಳದ್ದು.
ತೊಂಬತ್ತಾರು ಟ್ರೇಗಳ ಸಿಸ್ಟಮು.
ಹಾಂ ಹಾಂ ಹಾಂ
ಇದನ್ನ ನನ್ನ ಪ್ರಕಾರ ಇದಕ್ಕೆ ಹಾಕ್ತಕ್ಕಂಥ ಜೋಳ ಒಂದು ಎರಡು ಎಕರೆಗೆ ಹಾಕ್ತಕ್ಕಂಥ ಜೋಳನ ನೀವು ನಾವು ಕೇವಲ ತೊಂಬತ್ತಾರು ಟ್ರೇನಲ್ಲಿ ಹಾಕಿ ಮೇವು ಬೆಳೀತಾ ಇದ್ದೀವಿ ಚಿಕ್ಕ ಜಾಗದಲ್ಲಿ.
ಒಂದು ಚಿಕ್ಕ ಜಾಗದಲ್ಲಿ. ಹಾಂ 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 ಹಾಂ
ಎರಡು ಎಕರೆಗೆ ಹಾಕ್ತಕ್ಕಂಥ ಜೋಳ ನಾನು ಹೇಳ್ತಾ ಇರೋದು, ಮೇವಿನ ಪ್ರಮಾಣ ಅಲ್ಲ, ಜೋಳದ ಪ್ರಮಾಣ ನಾನು ಹೇಳ್ತಾ ಇರೋದು.
ಹೌದು ಹೌದು. ಹಾಂ.
ಇಷ್ಟಕ್ಕೆ ಏನಾಗುತ್ತೆ, ನಮ್ಗೆ ಎಂಟೇ ದಿನಕ್ಕೆ ಮೇವು ಸಿಗುತ್ತೆ ಅಲ್ವಾ?
ಓಹೋ ಹೋ ಹೋ
ಎಂಟು ದಿನಕ್ಕೆ ಮೇವು ಸಿಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ನೋಡಿ, ಆ ಸಿಗ್ತಕ್ಕಂಥ ಮೇವು ಈ ಕ್ವಾಲಿಟಿನಲ್ಲಿ ಇರುತ್ತೆ,
ಓಹೋ ಹೋ ಹೋ ಹೋ
ಈ ಕ್ವಾಲಿಟಿಲಿ ಇರುತ್ತೆ. ಅಂದ್ರೆ ನಿಮ್ಗೆ ನೋಡಿ ಬೇರೆ ಹೇಗಿದೆ, ಎಷ್ಟು ವೈಟ್ ಆಗಿದೆ, ಒಂದು ಚೂರು ಫಂಗಸ್ ಇಲ್ಲ.
ಹೌದು ಸರ್,
ಹಾ, ಒಳ್ಳೆ ಹೈ ಕ್ವಾಲಿಟಿ ಮೇವು.
ನೀಟಾಗಿ ಬಂದಿದೆ
ಹಾ ನೋಡಿ, ನೀವು ಸಾಮ ಸಾಧಾರಣವಾಗಿ ಇದಕ್ಕೆ ಮೂರರಷ್ಟು ಒಂದು ಕುರಿ ಕೊಟ್ರೆ ಒಂದು ದಿನಕ್ಕೆ ಇದು ಮೇವಾಗುತ್ತೆ, ಒಂದು ದಿನಕ್ಕೆ.
ಒಂದು ದಿನಕ್ಕೆ.
ಅಂದ್ರೆ ಒಂದು ಒಳ್ಳೆ ಫೀಡ್ ಕೊಟ್ಟಂಗೆ.
ಓಹೋ ಹೋ ಒಂದು ದಿನಕ್ಕೆ ಅದಕ್ಕೆ ಎಷ್ಟು ಪೌಷ್ಟಿಕಾಂಶ ಬೇಕೋ ಅಷ್ಟು ಸಿಗ್ತದೆ.
ಹಾ, ಒಂದು ಕೆ ಜಿವರೆಗೂ ನಾವು ಕೊಡ್ಬೋದು ಇದನ್ನ.
ಹಾಂ ಹಾಂ ಹಾಂ
ಇದನ್ನ ನಾವು ಕೋಳಿಗಳಿಗೆ ಚಾಪ್ ಕಟ್ಟೆಗಳಲ್ಲಿ ತುಂಡು ಮಾಡಿ ಹಾಕ್ಬಿಟ್ರೆ ನೀಟಾಗಿ ತಿನ್ಕೊಳ್ತವೆ.
ಹೌದು.
ಹಂಗೆ. ಸೊ ಈಗ ನಾನೇನ್ ಹೇಳ್ತೀನಿ ಅಂದ್ರೆ ಮೇವನ್ನ ಬೆಳೆಯೋ ವಿಧಾನಕ್ಕೆ ಬರೋಣ.
ಹಾಂ
ಸೊ ನೋಡಿ, ಇದ್ರಲ್ಲಿ ನೋಡ್ತಾ ಇದ್ರಲ್ಲ ನೀವು, ಇದು ಒಂದು ಟ್ರೇ ಮೇವು ಅಂತ ಹೇಳ್ತೀನಿ.
ಹಾಂ
ಸೊ ಈ ಮೇವೇನಿದೆಯಲ್ಲ ಇದು ಇದು ಬಂದಿರೋದು ಸುಮಾರು ಒಂದು ಕಾಲು ಕೆಜಿ ಜೋಳದಿಂದ ಬಂದಿರೋ ಮೇವಿದು.
ಓಹೋ ಹೋ ಹೋ. ಒಂದು ಕಾಲು ಕೆ ಜಿ.
ಒಂದರಿಂದ ಒಂದು ಕಾಲು ಕೆಜಿ.
ಹಾಂ ಹಾಂ ಹಾಂ
ನಿಮ್ಗೆ ಒಂದು ಕೆಜಿ ಹಾಕಿದ್ರು ಬರುತ್ತೆ, ಬಟ್ ಕಾಳಿನ ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾಗ ಈ ರೀತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ಸರಿ ಏನ್ ಮಾಡುತ್ತೆ, ಕಾಳು ಕ್ವಾಲಿಟಿ ಸರಿ ಇರೋದಿಲ್ಲ, ಹೆಚ್ಚು ಕಾಳನ್ನ ನಾವು ಹಾಕಬೇಕಾಗುತ್ತೆ.
ಹ್ಞೂ ಹಾಕ್ಬೇಕಾಗ್ತದೆ.
ಸೊ ಇದು ನೋಡಿ, ಇದು ಇನ್ನ ಆರನೇ ದಿನದ್ದಿದು, ಇನ್ನೂ ಎರಡು ದಿನ ಇದನ್ನ ಬಿಡ್ಬೋದು.
ಹ್ಞೂ ಹ್ಞೂ
ನೀವು ಅನ್ಬೋದು ಯಾಕೆ ಇದು ಕೆಂಪು ಕೆಂಪಿದೆಯಲ್ಲ ಸ್ವಲ್ಪ ಅಂತ.
ಹ್ಞೂ
ಇದಕ್ಕೆ ಗಾಳಿಯ ಪ್ರಮಾಣ ಮತ್ತೆ ಬೆಳಕಿನ ಪ್ರಮಾಣ ಕಮ್ಮಿ ಆದಾಗ ನಮ್ಮಲ್ಲಿ ಏನಾಗಿದೆ, ಇದು ಶೇಡ್ ನೆಟ್ ಹಾಕಿದ್ದೀವಿ ಸೆವೆಂಟಿ ಪರ್ಸೆಂಟ್.
ಕಡಿಮೆ ಆಗಿ. ಹೌದು. ಹಾಂ
ಸೊ ಇದಕ್ಕೆ ಸ್ವಲ್ಪ ಗಾಳಿ ಪ್ರಮಾಣ ಕಮ್ಮಿ ಆಗಿದೆ.
ಕಡಿಮೆ ಆಗಿದೆ.
ಅದರಿಂದ ಏನಾಗುತ್ತೆ, ಫೋಟೋಸಿಂಥಸಿಸ್ ಆಗದೆ ಅದಕ್ಕೆ ಒಂದ್ ಸ್ವಲ್ಪ ಹಸಿರು ಕಮ್ಮಿ ಆಗಿದೆ, ಹಳದಿ ಹಳದಿ ಆಗಿದೆ.
ಹ್ಞೂ ಹಳದಿ ಹಳದಿ ಆಗಿದೆ.
ಸೊ ನೋಡಿದ್ರಲ್ಲ ನೋಡಿ, ಇದು ಸುಮಾರು ಈಗ ಈಗ ಆರನೇ ದಿನದ್ದೇ ನಿಮ್ಗೊಂದು ಆರು ಕೆಜಿ ಮೇವಿದೆ ಇದ್ರಲ್ಲಿ.
ಓಹೋ ಹೋ ಹೋ.
ಇನ್ನೆರಡು ದಿನ ಬಿಟ್ರೆ ಇನ್ನೆರಡು ಕೆಜಿ ಹೆಚ್ಚಾಗುತ್ತೆ ಮೇವಿದು ಖಂಡಿತ.
ಹೆಚ್ಚಾಗುತ್ತೆ.
ನೀವು ನೋಡಿದ್ರಲ್ಲ, ನಿಮ್ ನೋಡಿ, ಇದು ಕೇವಲ ಡೇ ಟೈಮ್ ಮಾತ್ರ ನೀರು ಕೊಡ್ತಾ ಇರೋದು ಇದೀಗ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಮೂರು ಗಂಟೆಗೆ ಒಂದು ನಿಮಿಷ ಮೇವನ್ನ ನಾವು ಕೊಡ್ತಾ, ನೀರನ್ನ ಕೊಡ್ತಾ ಇರೋದು.
ಹ್ಞೂ ನೈಟ್ ಎಲ್ಲ ಆಫ್ ಇರ್ತದೆ.
ನೈಟ್ ಎಲ್ಲ ಆಫ್ ಇರ್ತದೆ.
ಹ್ಞೂ ಹ್ಞೂ
ಅಂದ್ರೆ ಅದು ಡಿಪೆಂಡ್ ಅಪಾನ್ ಕ್ಲೈಮೇಟ್ ಮೇಲೆ ಹೋಗುತ್ತೆ.
ಕ್ಲೈಮೇಟ್ ಮೇಲೆ.
ಸೊ ಒಂದು ಈಗ ಏನಾಯ್ತು ಅಂದ್ರೆ ಒಂದು ಒಂದು ಕಾಲು ಕೆಜಿ ಜೋಳಕ್ಕೆ ಎಂಟು ದಿನಕ್ಕೆ ನಮ್ಗೆ ಹತ್ತತ್ರ ಎಂಟು ಕೆಜಿವರೆಗೂ, ನಾವು ಎಂಟು ಕೆಜಿನ ಯಾವಾಗ್ಲೂ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ ಕ್ಲೈಮೇಟ್ ಮೇಲೆ, ನೀರಿನ ಗುಣಧರ್ಮದ ಮೇಲೆ, ಮತ್ತೆ ನಾವು ಹಾಕ್ತ ಕಾಣದ ಕಾಳಿನ ಗುಣಧರ್ಮದ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ.
ಹೆಚ್ಚು ಕಮ್ಮಿ ಆಗ್ಬೋದು. ಹ್ಞೂ ಹ್ಞೂ ಕಾಳಿನ ಗುಣಧರ್ಮ. ಹ್ಞೂ ಹೌದು.
ನಾವು ಮಿನಿಮಮ್ ಅಂತ ಇಟ್ರು ಐದು ಕೆಜಿ ಸಿಗುತ್ತೆ, ಮ್ಯಾಕ್ಸಿಮಮ್ ಎಂಟರಿಂದ ಹತ್ತು ಕೆಜಿವರೆಗೂ ಹೋಗೋದಿದೆ.
ಹ್ಞೂ ಹ್ಞೂ
ಅದು ಕಾಳಿನ ಮೇಲೆ. ಇದು ಒಂದಾಯ್ತು. ಸೊ ರೈತರು ಕೇಳ್ತಾರೆ ಹೇಗೆ ಇದನ್ನ ಮಾಡೋ ಪ್ರೋಸೆಸ್ ಏನು ಅಂತ ಹೇಳ್ಬಿಟ್ಟು.
ಹ್ಞೂ ಸರ್, ಅದೇ ಮೇನ್ ಆಯ್ತು.
ಸೊ ನೋಡಿ, ಒಳ್ಳೆ ಕಾಳನ್ನ ನೀವು ಸೆಲೆಕ್ಟ್ ಮಾಡಬೇಕು ಮೊದಲಿಗೆ. ಒಳ್ಳೆ ಜೋಳವನ್ನ ತರಬೇಕು. ನೀವು ಅಂಗಡಿಯಿಂದ ತಂದಂತ ಜೋಳ ಎಂಥದ್ದೇ ಆಗಿರ್ಲಿ, ಅಂದ್ರೆ ಅದು ಸ್ವಲ್ಪ ಆದ್ರೂ ಅದರಲ್ಲಿ ನೀರಿನ ಅಂಶ ಇದ್ದೇ ಇರುತ್ತೆ, ಅಂದ್ರೆ ಫುಲ್ ಒಣಗಿರೋದಿಲ್ಲ.
ಹ್ಞೂ ಹೌದು.
ಸೊ ದಯಮಾಡಿ ಒಂದು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು ಜೋಳನ.
ಅದರಲ್ಲಿ ಫಂಗಸ್ ಏನಾದ್ರು ಇದ್ರೂ ಹೋಗ್ತದೆ,
ಹೌದು, ಒಣಗಿಸಿದಾಗ ಅದು ಮೊಳಕೆ ಬರ್ತಕ್ಕಂಥ ಎಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ ಅದು.
ಜಾಸ್ತಿ ಆಗುತ್ತೆ.
ಅದಾದ್ಮೇಲೆ ಹನ್ನೆರಡು ತಾಸು ಗಂಟೆ ಹನ್ನೆರಡು ತಾಸು ನೀರಿನಲ್ಲಿ ನೆನೆಸ್ಬೇಕು ಅದನ್ನ.
ನೆನ್ಸಿಡ್ಬೇಕು. ಹಾಂ.
ಜೋಳದ ಕಾಳನ್ನ ಹನ್ನೆರಡು ತಾಸು ನೆನೆಸಿ ಅದನ್ನ ನಾವು ಹಳೆ ತರ ಏನು ಉರುಳಿಗೆಲ್ಲ ನಾವು ಮೊಳಕೆ ಕಟ್ತೀವಲ್ಲ ಚೀಲದಲ್ಲಿ, ಆ ತರ ನಲವತ್ತೆಂಟು ಗಂಟೆ ಗೋಣಿ ಚೀಲದಲ್ಲಿ ಕಟ್ಟಿಡ್ಬೇಕು.
ಓ ಹೋ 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 ಹೋ.
ನಲವತ್ತೆಂಟು ಗಂಟೆಗಳ ನಂತರ ನಿಮ್ಗೆ ಇಷ್ಟಿಷ್ಟುದ್ದ ಮೊಳಕೆ ಬಂದಿರುತ್ತೆ.
ಆಮೇಲೆ ಟ್ರೈನಲ್ಲಿ ಹಾಕ್ಬೇಕಾ?
ಆ ಮೊಳಕೆಗಳನ್ನ ಟ್ರೇಗೆ ಹಾಕಿ, ಅಂದ್ರೆ ಸಮನಾಗಿ, ಈ ನೋಡಿ ಟ್ರೇ ಇದೆಯಲ್ಲ ಟ್ರೇ ಇದೆಯಲ್ಲ ಈ ತಳದಲ್ಲಿರ್ತಕ್ಕಂಥ ಕಪ್ಪಿನ ಅಂಶ ನಿಮ್ಗೆ ಕಾಣಬಾರ್ದು.
ಹ್ಞೂ ಹ್ಞೂ ಒಂದು ಲೇಯರ್ ಟೈಪ್. ಹಾಂ ಸರ್, ಆ ಥರ ಹಾಕ್ಬೇಕು.
ಒಂದು ಒಂದು ಲೇಯರ್ ತರ ಇದನ್ನ ಹಾಕ್ಬಿಟ್ಟು ನೀವು ಹಾಕಿ ಬಿಟ್ಬಿಟ್ರೆ, ನೀವು ಅದಕ್ಕೆ ಜಸ್ಟ್ ಈ ಯೂನಿಟ್ ಒಳಗಡೆ ಹಾಕಿ ನಾವು ಇದಕ್ಕೆ ಮೋಟ್ರು, ಟೈಮರ್ ಎಲ್ಲವನ್ನು ಫಿಟ್ ಮಾಡಿರ್ತೀವಿ.
ಹ್ಞೂ ಹಾಂ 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 ಹಾಂ.
ಅದನ್ನ ಆನ್ ಮಾಡಿ ಬಿಟ್ಬಿಟ್ರೆ ಆ ಡ್ರಮ್ಗೆ ನೀರು ತುಂಬಿಸ್ತಾ ಇದ್ರೆ ತಂತಾನೇ ಆನ್ ಆಗಿ ಆಫ್ ಆಗ್ತಾ ಇರುತ್ತೆ.
ಓಹೋ, ಇವೆಲ್ಲ ಫಾಗರ್ಗಳೇನು ಸರ್?
ಹೌದು ಹೌದು. ಇದು ದಿನಕ್ಕೆ ಒಂದು ಐದು ಸಾರಿ ನೀರು ಕೊಡ್ಬೇಕಾಗತ್ತೆ ಇದಕ್ಕೆ ಸರಿ ಸುಮಾರು.
ಒಂದು ದಿನಕ್ಕೆ ಅಂದರೆ ಎಲ್ಲ ಆಟೋಮೆಟಿಕ್?
ಹಾ, ಮೂರು ಗಂಟೆಗೆ ಒಂದ್ಸರಿ. ಎಲ್ಲ ಆಟೋಮೆಟಿಕ್. ಅಂದ್ರೆ ನೀರು ನೀರಿನ ಕೊಡ್ತಕ್ಕಂಥ ವಿಧಾನ ಮಾತ್ರ ಆಟೋಮೆಟಿಕ್.
ಹ್ಞೂ. ಹಾಂ
ಅಂದ್ರೆ ಇದನ್ನ ಸೆಮಿ ಆಟೋಮೆಟಿಕ್ ಅಂತ ಕರಿತೀವಿ ನಾವು.
ಹಾಂ ಹಾಂ.
ನೀರು ತಂತಾನೇ ಆಫ್ ಆನ್ ಆಗುತ್ತೆ, ಆಫ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತೆ ನಾವು ಆ ಟೈಮ್ ಕೂಡ ಸೆಟ್ ಮಾಡ್ಬೋದು. ಈಗ ಸರಿ ಸುಮಾರು ಏನಾಗಿರುತ್ತೆ, ಚಳಿಗಾಲದಲ್ಲಿ ನೀರಿನ ಬೇಡಿಕೆ ಕಮ್ಮಿ ಇರುತ್ತೆ ಸಸ್ಯಗಳಿಗೆ, ಅವಾಗ ನಾವು ಟೈಮನ್ನು ಇನ್ನೂ ಜಾಸ್ತಿ ಮಾಡ್ಬೋದು.
ಹ್ಞೂ. ಕಮ್ಮಿ ಇರುತ್ತೆ. ಹೌದು ಸರ್.
ಮತ್ತೆ ನೈಟ್ ಟೈಮಲ್ಲಿ ಕೆಲವು ಸರಿ ಅವಶ್ಯಕತೆನೇ ಇರೋದಿಲ್ಲ ಇದಕ್ಕೆ.
ಹೌದು.
ತುಂಬಾ ಹೈ ಸಮ್ಮರ್ ಇರುತ್ತೆ ಅಂದಾಗ ನೈಟ್ ಟೈಮಲ್ಲಿ ಒಂದ್ಸರಿ ಕೊಡ್ಬೇಕಾಗುತ್ತೆ.
ಹಾಂ ಹಾಂ ಹಾಂ.
ಅವಾಗ ನಾವು ಟೈಮರ್ಗಳ ಮುಖಾಂತರ ಇದನ್ನ ಸೆಟ್ ಮಾಡಿ ಮಾಡ್ಬೋದು. ಸೊ ಇದು ಒಂದು. ನಾನು ಇನ್ನೊಂದೇನು ಹೇಳ್ತೀನಿ ಅಂದ್ರೆ, ಯಾಕೆ ನೀವು hydroponics ಅನ್ನ ಹಾಕೋಬೇಕು ರೈತರಿಗೆ, ಇದೊಂದು ನಾನು ಹೇಳಕ್ ಇಷ್ಟಪಡ್ತೀನಿ. ಏನಕ್ಕೆ ಅಂತಂತಂದ್ರೆ, ನಾನು ಆಗ್ಲೇ ಹೇಳ್ದಂಗೆ ಐದು ಕೆ ಜಿ ಆರು ಕೆ ಜಿ ಇಂಡಿ ಬೂಸಕ್ಕೆ ನಿಮ್ಗೆ ನೂರೈವತ್ತು ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ ಎರಡು ಕೆ ಜಿ ಜೋಳಕ್ಕೆ ನೀವು ಅರವತ್ತು ರೂಪಾಯಿ ಖರ್ಚು ಮಾಡಿದ್ರೆ, ಅಂಗಡಿಯಲ್ಲಿ ತಂದಿರೋ ರೇಟ್ ನಾನು ಹೇಳೋದು, ರೈತರು ಬೆಳ್ಕೊಂಡ್ರೆ ಇನ್ನೂ ಕಮ್ಮಿ ಆಗುತ್ತೆ.
ಕಡಿಮೆ.
ಮಾಡಿದ್ರೆ ನಿಮ್ಗೆ ಹದಿನೈದು ಕೆ ಜಿ ಹೈ ಕ್ವಾಲಿಟಿ ಮೇವು ಸಿಗುತ್ತೆ, ಇಂಡಿ ಬೂಸಾನು ಕೊಟ್ಟಂಗಾಯ್ತು. ನೀವು ನಂಬೋದು ನೋಡಿ, ಸುಮಾರು ಒಂದು ನಾನು ಕಂಡಂಗೆ ಮಂಡ್ಯ, ಮದ್ದೂರು, ಮೈಸೂರು ಎಲ್ಲ ಭಾಗದಲ್ಲೂ ಕೂಡ ಸೀಮೆ ಹಸು ಅಂದ್ರೆ ಎಚ್ ಎಫ್ ಜೆರ್ಸಿ ಮೇ ಮೇಸ್ತಕ್ಕಂಥ ರೈತರಿಗೆ ನಾವು ಫೀಡ್ಬ್ಯಾಕ್ ಕೊಟ್ಟು ನಾವು ಅಬ್ಸರ್ವ್ ಮಾಡಿ ನೋಡಿದಾಗ ಒಂದು ಟೈಮ್ಗೆ ಒಂದರಿಂದ ಎರಡು ಲೀಟರ್ ಹಾಲು ಹೆಚ್ಚಾಗಿದೆ. ಎಸ್ ಎನ್ ಎಫ್ ಫ್ಯಾಟು ತುಂಬ ಇನ್ಕ್ರೀಸ್ ಆಗಿದೆ.
ಈ ಹೈಡ್ರೋಪೋನಿಕ್ ಮೇವಿನಿಂದ.
ಅವ್ರ ಹಾ ಈ ಈ ಮೇವನ್ನ ಕೊಟ್ಟ ಮೇಲೆ ಅವರು ಫೀಡ್ಬ್ಯಾಕು, ನೀವು ಸುಮಾರು ರೈತರಿಗೆ ಡೌಟ್ ಬಂದ್ರೆ ನಾನು ಅವ್ರ ನಂಬರ್ ಕೊಡ್ತೀನಿ ನಿಮಗೆ.
ಹಾಂ ಹಾಂ
ನಮ್ಮ ಹತ್ರ ಎನ್ಕ್ವೈರಿ ಮಾಡೋವಾಗ ಹೋಗಿ ಖುದ್ದಾಗಿ ನೋಡ್ಬೋದು ನೀವು ಅವರ ಫೀಡ್ಬ್ಯಾಕ್.
ಹಾಂ ಹಾಂ
ನೋಡಿ ಈಗ ನೋಡಿ, ಈ ಒಂದು ಪ್ರಮಾಣದ ಮೇವನ್ನ ಬೆಳೀತಾ ಇದಾರಲ್ಲ, ಇಲ್ಲಿ ಸುಮಾರು ಎಂಟರಿಂದ ಹತ್ತು ಹಸುಗಳಿದ್ದಾವೆ.
ಹಾಂ ಸರ್.
ಈ ಒಂದು ಯೂನಿಟ್ ನ ಒಂದೂವರೆ ವರ್ಷದಿಂದ ಸತತವಾಗಿ ಸಕ್ಸಸ್ಫುಲ್ ಆಗಿ ಬೆಳೀತಾ ಇದ್ದಾರೆ ರೈತರು.
ಮೇಂಟೈನ್ ಮಾಡ್ಕೊಂಬಂದಾರೆ.
ಇದೇ ಕ್ವಾಲಿಟಿನಲ್ಲೇ ಮೇಂಟೈನ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಸೊ ಇದು ಇದು ಒಂದು ಈ ಒಂದು ಆದಾಯಗಳು ಸಿಗುತ್ತೆ. ಈಗ ಸಾಮಾನ್ಯವಾಗಿ ಕುರಿ ಮೇಕೆ ಸಾಕಾಣಿಕೆ ಮಾಡ್ತಕ್ಕಂಥ ರೈತರು ಹೈಟೆಕ್ ಶೆಡ್ ಮಾಡಿರ್ತಾರೆ, ಮಾಮೂಲಿಯಾಗೂ ಮಾಡಿರ್ತಾರೆ.
ಹೌದು ಸರ್.
ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೇಸಿಗೆ ಅಂತಂದ್ರೆ ಬೈಲಿನಲ್ಲಿ ಹಸಿರು ಮೇವು ಸಿಗೋದೇ ಕಷ್ಟ ಆಗುತ್ತೆ. ಎಲ್ಲೋ ಸುಮಾರು ಕಮ್ಮಿ ಸುಮಾರು ಕಮ್ಮಿ ಜನ ರೈತರು ಬೋರ್ವೆಲ್ಗಳನ್ನ ಹಾಕೊಂಡು ಹಸಿ ಮೇವು ಬೆಳೀತಕ್ಕಂಥವ್ರು, ಎಲ್ಲ ಒಣಮೇವಿನಲ್ಲೇ ಆಧಾರ ಆಗಿರ್ತಕ್ಕಂಥವ್ರು.
ಸಿಗೋದೇ ಇಲ್ಲ, ಸಿಗೋದೇ ಇಲ್ಲ ಸರ್. ಹಾಂ. ಹೌದು.
ನೋಡಿ, ಇದ್ರ ಕಾಸ್ಟು ಜಾಸ್ತಿ ಆಗ್ಬೋದು. ಇದನ್ನ ನಾನು ಹೇಳ್ತೀನಿ, ನಮ್ಮ ಹತ್ರನೇ ಮಾಡಿಸಿ ಅಂತ ನಾನು ಹೇಳಲ್ಲ, ನೀವು ಕೂಡ ಸ್ವತಃ ಮಾಡ್ಬೋದು. ಒಂದ್ ಸ್ವಲ್ಪ ತಲೆಯನ್ನು ಉಪಯೋಗಿಸಿ ಸ್ಟ್ಯಾಂಡ್ಗಳನ್ನ ಮಾಡ್ಕೊಂಡು ಮಾಡ್ಬೋದು.
ಹ್ಞೂ.
ಬಟ್ ಅದಕ್ಕೆ ಬೇಕಾಗ್ತಕ್ಕಂಥ ಮೆಟೀರಿಯಲ್ನು ಕೂಡ ನಾವು ಸಪ್ಲೈ ಮಾಡ್ತೀವಿ.
ಓಹೋ ಹೋ. ನೀವು ಯಾರಾದರೂ
ನಮ್ಮ ಹತ್ರ ಸಪ್ಲೈ ಇಲ್ಲ ಅಂದ್ರೂ ನಿಮ್ಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ ಈ ಮೆಟೀರಿಯಲ್ಗಳು.
ಹಾಂ.
ರೈತರು ಅದನ್ನ ಉಪಯೋಗ ಮಾಡ್ಕೊಬೋದು. ಸೊ ಇದೊಂದು
ಒಟ್ಟಿನಲ್ಲಿ ಈ ಪದ್ಧತಿನ ಅಳವಡಿಸ್ಕೊಳ್ರಿ ಅಂತ ಹೇಳ್ತಾರೆ ರೈತರಿಗೆ.
ಖಂಡಿತ ಖಂಡಿತ ಸರ್. ಈಗ ನೋಡಿ, ಬೆಂಗಳೂರು ಸಿಟಿಯಿಂದ ದೇವನಹಳ್ಳಿ ಅಂತ ಟೌನ್ ನಲ್ಲಿ ಹತ್ತು ಹಸುನ ಮೇಯಿಸ್ಕೊಂಡು ಇವರು ಈ ಪ್ರಮಾಣದಲ್ಲಿ ಮಾಡ್ತಿದ್ದಾರೆ ಅಂದ್ರೆ ನೀವು ಯೋಚನೆ ಮಾಡ್ಬೇಕು ಅಲ್ವಾ?
ಹೌದು, ಇದರಿಂದ ಅನುಕೂಲ ಇದ್ರೆ ಮಾಡ್ತಾರೆ.
ಖಂಡಿತ ಖಂಡಿತ. ನೋಡಿ, ಈಗ ಇನ್ನೊಂದು ಹೇಳ್ತೀನಿ. ಈಗ ಮೇವಿನ ಇದೊಂದಕ್ಕೆ ಬರೋದಾದ್ರೆ ಕುರಿ ಮೇಕೆಗಳಿಗೆ ಯಾವ ಪ್ರಮಾಣದಲ್ಲಿ ಕೊಡ್ಬೇಕು ಅಂತ ಅನ್ಸುತ್ತೆ. ನೋಡಿ, ಕುರಿ ಮೇಕೆಗಳಿಗೆ ಅದರ ದೇಹದ ತೂಕದ ಹತ್ತರಿಂದ ಹದಿನೈದು ಪರ್ಸೆಂಟ್ ಮೇವನ್ನ ಕೇಳುತ್ತೆ ಅದು.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಐವತ್ತು ಕೆಜಿ ಇದೆ ಅಂತ ಇಟ್ಕೊಳ್ಳಿ, ಅದೇನಿಲ್ಲ ಅಂದ್ರೂ ಒಂದು ಮೂರರಿಂದ ನಾಲ್ಕು ಕೆಜಿ ಮೇವು ಕೇಳುತ್ತೆ.
ಹ್ಮ್
ಅದರಲ್ಲಿ ಒಂದು ಕೆಜಿಯನ್ನ ಇದನ್ನ ಕೊಟ್ರೆ ನೀವು ಒಂದು ಟೈಮ್ ಮೇವು ಕೊಟ್ಟಂಗಾಯ್ತು, ಸಪ್ಲಿಮೆಂಟ್ ಫುಡ್. ಕೆಲವರು ಎಲ್ಲರೂ ಜೋಳ ಹಾಕ್ತಾರೆ, ಜೋಳ ಒಣಜೋಳ ಕೊಡ್ತಾರೆ, ನೆನೆಸಿ ಹಾಕ್ತಾರೆ.
ಪೌಷ್ಟಿಕಾಂಶನೂ ಕೊಟ್ಟಂಗೆ ಆಯ್ತು. ಹ್ಮ್ ಕಾಳು ಕಡೆ ಹಾಕ್ತಾರೆ.
ಅದ್ರ ಬದಲು ಇದನ್ನ ಕೊಟ್ಟು ಕೊಡ್ಬೋದಲ್ಲ ನೀವು, ಒಳ್ಳೆ ಮೇವು ಕೊಟ್ಟಂಗಾಯ್ತು, ಒಳ್ಳೆ ಇದು ಕೊಟ್ಟಂಗಾಯ್ತು.
ಹ್ಮ್ ಆರಾಮಾಗಿ ಕೊಡ್ಬೋದು.
ಸ್ಪೆಷಲಿ ಹಂದಿ ಸಾಕಾಣಿಕೆಗೆ ಅವರು ನಿಜವಾಗ್ಲೂ ಖುಷಿ ಅಂದ್ರೆ ಅವ್ರ ಖುಷಿನೇ ಕೇಳಕ್ಕಾಗಲ್ಲ.
ಹ್ಮ್
ಹಂದಿ ಸಾಕಾಣಿಕೆ ಮಾಡೋರ ಸಮಸ್ಯೆ ಏನಂದ್ರೆ ಇವತ್ತು ಹೋಟೆಲ್ ವೇಸ್ಟ್ಗಳೇ ತುಂಬಾ ಮ್ಯಾಕ್ಸಿಮಮ್ ಡಿಪೆಂಡ್ ಆಗಿರೋದು. ಅವ್ರು ಹೋಟೆಲ್ ವೇಸ್ಟ್ ತಂದು ಹಾಕಿದ್ರೆ ಹಂದಿಗಳಿಗೆ ಅದರಿಂದ ಬರ್ತಕ್ಕಂಥ ಗೊಬ್ಬರ ಸಿಕ್ಕಾಪಟ್ಟೆ ಸ್ಮೆಲ್ ಬರುತ್ತೆ, ಆರೋಗ್ಯ ಕೂಡ ಅಷ್ಟೇ ಹದಗೆಡುತ್ತೆ.
ಹ್ಮ್ ಹೌದು.
ಅದರಲ್ಲಿ ಫುಡ್ಗೆ ಹಾಕ್ತಕ್ಕಂಥ ಕೆಮಿಕಲ್ ಐಟಮ್ಸು ಎಲ್ಲ ಬಂದಿರುತ್ತೆ, ಅದರಿಂದ ಸಿಕ್ಕಾಪಟ್ಟೆ ಸ್ಮೆಲ್ ಬರುತ್ತೆ.
ಎಣ್ಣೆ ಇರ್ತದೆ, ಕೆಮಿಕಲ್ ಇರ್ತದೆ, ಎಲ್ಲಾನು ಇರ್ತದೆ.
ಇದನ್ನ ತಾಯಿ ಹಂದಿಗಳಿಗೆ ಅಂದ್ರೆ ಹಾಲು ಕೊಡ್ತಕ್ಕಂಥ ಹಂದಿಗಳಿಗೆ ಕೊಟ್ರೆ ತುಂಬಾ ಒಳ್ಳೆ ಅನುಕೂಲ ಇದೆ. ನಾವು ಅದಕ್ಕೂ ಕೂಡ ಹಂದಿಗಳಿಗೆ ಬಳಸಿ ಯಶಸ್ವಿ ಆದ ರೈತರ ನಂಬರ್ ಕೂಡ ಕೊಡ್ತೀನಿ ನಾನು ನಿಮ್ಗೆ, ರೈತರಿಗೆ ಅಂದ್ರೆ ಅಷ್ಟು ಅನುಕೂಲ ಇದೆ.
ಹ್ಮ್ ಹ್ಮ್ ಹೌದು.
ಮತ್ತೆ ಕೋಳಿಗಳಿಗೆ ಎಷ್ಟು ದಪ್ಪ ಇದೆ ಕೋಳಿಗಳಲ್ಲಿ ತಿನ್ನುತ್ತೆ, ಖಂಡಿತ ತಿನ್ನುತ್ತೆ. ಇದನ್ನ ನಾವು ಏನ್ ನಾವು ಹಸಿ ಮೇವನ್ನ ಚಾಪರ್ ಮಾಡಿ ಕೊಡ್ತೀವಲ್ಲ, ಚಾಪ್ ಮಾಡಿ ಆ ತರ ಸಣ್ಣ ಸಣ್ಣ ಚಾಪ್ ಮಾಡಿದ ಮಿಷಿನ್ ತಗೊಂಡು ಕುಕ್ಕೊಂಡು ತಿನ್ಬಿಡುತ್ತೆ.
ತಿಂತವೆ ಸರ್, ಹಂಗೆ ಹಾಕಿದ್ರು ಕುಕ್ಕೊಂಡು ತಿಂತವೆ. ಹ್ಮ್
ಸುಮಾರು ಜನ ರೈತರಿದ್ದಾರೆ ಆ ರೀತಿ ಮಾಡ್ತಕ್ಕಂಥವ್ರು. ಸೊ ಇಷ್ಟೆಲ್ಲ ಪ್ರಾಣಿಗಳಿಗೆ ನಾವು ಒಳ್ಳೆ ಮೇವನ್ನ ನಾವು ಒದಗಿಸ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಸಾಮಾನ್ಯವಾಗಿ ಚಿಕ್ಕ ಪ್ರಮಾಣದಲ್ಲಿ ಹೈನುಗಾರಿಕೆ ಕುರಿ ಕೋಳಿ ಸಾಕಾಣಿಕೆ ಮಾಡೋರು ಇರ್ತಾರೆ, ಜಾಸ್ತಿ ಪ್ರಮಾಣದಲ್ಲೂ ಮಾಡೋರು ಇರ್ತಾರೆ. ಅಂತ ರೈತರು ಈ ರೀತಿ ಹೈಡ್ರೋಪೋನಿಕ್ ಸಿಸ್ಟಮ್ ಅಳವಡಿಸ್ಕೋಬೇಕಂದ್ರೆ ಯಾವ ಥರ ಅವ್ರಿಗೆ ಸಜೆಸ್ಟ್ ಮಾಡ್ತೀರಿ? ಈಗ ಎರಡು ಹಸು ಎರಡು ಕುರಿ ಇರೋರ್ಗೆ ಯಾವ ಥರ, ಜಾಸ್ತಿ ಹಸುಗಳಿರೋರ್ಗೆ ಯಾವ ಥರ, ಯಾವ ಸೈಜಲ್ಲಿ ಮಾಡ್ಕೊಂಡ್ರೆ ಉತ್ತಮ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಸರ್ ಈಗ ಹೌದು ಸರ್, ಒಳ್ಳೆ ಕ್ವಶನ್ನು. ನೋಡಿ, ಈಗ ಸಾಧಾರಣ ನಮ್ಮದು ಒಂದು ಯೂನಿಟ್ ಇಂದ ಶುರು ಆಗ್ತಕ್ಕಂಥದ್ದು ನಮ್ ನಮ್ಮ ಬಂದ್ರೆ ನಾವು ಮಾಡ್ತಕ್ಕಂಥದ್ದು.
ಹಾಂ ಸರ್.
ನೋಡಿ, ಮಾರ್ಕೆಟ್ ನಲ್ಲಿ ಇವತ್ತು ಸುಮಾರು ಜನ ಮಾಡ್ತಾರೆ hydroponics ನ. ಈ ರೈತರು ಏನ್ ಮಾಡ್ಬಿಡ್ತಾರೆ, ಒಂದು ಮಿಸ್ಟೇಕ್ ಏನ್ ಗೊತ್ತಾ, ಟ್ರೇ ಅಂತ ಕೇಳ್ತಾರೆ.
ಹ್ಞೂ
ನಾನು ಮೂವತ್ತೆರಡು ಅಂತ ಹೇಳಿದ್ರೆ ಮೂವತ್ತೆರಡಾ ಅಂತಂತಾರೆ, ಇನ್ನೊಬ್ರು ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ನಾಲ್ಕು ಅಂತಾರೆ.
ಹೌದು ಹೋ ಹೋ ಹೋ
ಬೇರೆಯವರು ಕೊಡ್ತಕ್ಕಂಥ ಟ್ರೇಗಳ ಸೈಜ್ ಅನ್ನ ನೋಡಿ ನೀವು ಚೆಕ್ ಮಾಡಿ ತಗೊಬೇಕಾಗತ್ತೆ.
ಇದು ಏನು ಸೈಜ್ ಐತೆ ಸರ್ ಟ್ರೇ?
ಸರ್, ಎರಡು ಅಡಿಗೆ ಒಂದೂವರೆ ಅಡಿ ಬರುತ್ತೆ.
ಹಾಂ ಹಾಂ ಹಾಂ
ಅಂದ್ರೆ ನಿಮ್ಗೆ ಸಾಧಾರಣ ಅಂತಂದ್ರೆ ಒಂದು ಎರಡು ಹಸುನ ಮೇಂಟೈನ್ ಮಾಡ್ಬೋದು ಒಂದು ಯೂನಿಟ್ ಇಂದ, ಇಲ್ಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಕುರಿಗಳಿಗೆ ಒಂದು ಟೈಮ್ ಫೀಡಿಂಗ್ ಕೊಡ್ಬೋದು.
ಹಾಂ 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 ಒಂದು ಯೂನಿಟ್ ಅಂದ್ರೆ ಎಷ್ಟು ಟ್ರೇ ಬರ್ತಾವೆ ಸರ್?
ಮೂವತ್ತೆರಡು ಟ್ರೇ ಬರುತ್ತೆ, ಮೂವತ್ತೆರಡು ಟ್ರೇ ಬರುತ್ತೆ.
ಮೂವತ್ತೆರಡು ಟ್ರೇ. ಹಾಂ
ಅದು ಎರಡು ಅಡಿಗೆ ಒಂದೂವರೆ ಅಡಿಗೆ ಇರ್ತಕ್ಕಂಥ ಟ್ರೇಗಳು.
ಹಾಂ
ಇದು ಒಳ್ಳೆ ಹೈ ಕ್ವಾಲಿಟಿ ಟ್ರೇಗಳು, ಫುಡ್ ಗ್ರೇಡೆಡ್ ಕ್ವಾಲಿಟಿ ಅಂತ ಕರೀತಾರೆ ಇದನ್ನ.
ಟ್ರೇ.
ಹಾ, ಫುಡ್ ಗ್ರೇಡೆಡ್ ಕ್ವಾಲಿಟಿ ಅಂತ ಕರೀತಾರೆ ಈ ಟ್ರೇಗಳು.
ಹ್ಞೂ ಒಳ್ಳೆ ಬಾಳಿಕೆ ಬರೋಂಥವು.
ಒಳ್ಳೆ ಬಾಳಿಕೆ ಬರುತ್ತೆ. ನಾವು ಒಂದೂವರೆ ವರ್ಷದಿಂದ ಬಿಸಿಲಿಗೆ ಹಾಕಿ ಟ್ರಯಲ್ ಮಾಡ್ತಾ ಇದೀವಿ, ಚೆನ್ನಾಗೇ ಇದೆ.
ಹ್ಞೂ
ಬಿಸಿಲಿಗೆ ಹಾಕಿದ್ರು ಕೂಡ ಏನು ತೊಂದರೆ ಆಗಿಲ್ಲ.
ಏನು ತೊಂದರೆ ಇಲ್ಲ.
ನಾವು ಮಾಡಿರೋದು ಇದು. ಇಂಡೋರ್ ಅಲ್ಲಿ ಇಟ್ಟರೆ ಇನ್ನೂ ಒಳ್ಳೆ ಬಾಳಿಕೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಎಂಟರಿಂದ ಹತ್ತು ವರ್ಷ ನಾನು ಅಶೂರೆನ್ಸ್ ಕೊಡ್ತೀನಿ. ಟ್ರೇ ಇರ್ಬೋದು, ಸ್ಟ್ಯಾಂಡ್ ಇರ್ಬೋದು, ಇದೆಲ್ಲ ಮಾಡಿರ್ತಕ್ಕಂಥದ್ದು. ಮೈನು ಯೂನಿಟ್ ಅಲ್ಲಿ ಏನೇನ್ ಬರುತ್ತೆ ಅನ್ನೋದು ರೈತರಿಗೆ ಒಂದು ಇರ್ಬೇಕಾಗತ್ತೆ.
ಈ ತರ ಟ್ರೇಗಳು ಬರುತ್ತೆ, ಮೂವತ್ತೆರಡು ಟ್ರೇ ಅಂತೀವಿ.
ಹ್ಞೂ
ಈ ಟ್ರೇ ಕೂರ್ಲಿಕ್ಕೆ ಇವಾಗ ಏನ್ ಸ್ಟ್ಯಾಂಡ್ ಇದೆಯಲ್ಲ, ಸ್ಟ್ಯಾಂಡ್ ಬರುತ್ತೆ.
ಹಾಂ ಸರ್.
ಮತ್ತೆ ಇದಕ್ಕೆ ಕಂಪ್ಲೀಟ್ ಆಗಿ ನೀರನ್ನ ಸಿಂಪರಣೆ ಮಾಡೋದಕ್ಕೆ ಇದನ್ನ ಫಾಗರ್ ಸಿಸ್ಟಮ್ ಅಂತ ಕರಿತೀವಿ, ಜೆಟ್ ಫಾಗರ್ ಸಿಸ್ಟಮ್ ಅಂತ ಕರಿತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ಜೆಟ್ ಸಿಸ್ಟಮ್ ಅಲ್ಲಿ ನೀರು ಕೊಡ್ತೀವಿ. ಮತ್ತೆ ಈ ನೀರು ಅದೇ ಆಟೋಮೆಟಿಕ್ ಆಗಿ ಆನ್ ಆಗಿ ಆಫ್ ಆಗೋದಕ್ಕೆ ಒಂದು ಟೈಮರು, ಒಂದು ಮೋಟರು.
ಟೈಮರ್, ಮೋಟ್ರು.
ಹಾ, ರೈತರ ಕಡೆಯಿಂದ ಏನಾಗ್ಬೇಕಾಗತ್ತೆ, ಒಂದು ನೀರಿನ ಡ್ರಮ್ ಬೇಕಾಗುತ್ತೆ.
ಹಾಂ,
ನೀರಿನ ವ್ಯವಸ್ಥೆ ಕಂಪ್ಲೀಟು ರೈತರು ಮಾಡ್ಕೊಡ್ಬೇಕಾಗತ್ತೆ. ಸೊ ಇದು ನಲ್ಲಿ ಒಂದು ಇದು ಮಾಡ್ಕೊಡ್ಬೇಕು.
ಒಂದು ಡ್ರಮ್ ಇಡಬೇಕು, ಮತ್ತು ನಲ್ಲಿ ವ್ಯವಸ್ಥೆ ಮಾಡ್ಬೇಕು. ಹಾಂ
ನೋಡಿ, ಇದಕ್ಕೆ ಒಂದು ವರ್ಷ ನಾವು ವಾರಂಟಿ ಕೊಡ್ತೀವಿ.
ಹಾಂ, ಏನೇ ಸಮಸ್ಯೆ ಆದರೂ
ನಮ್ಮಲ್ಲಿ ಅಂದ್ರೆ ನಮ್ಮಲ್ಲಿ ಕೆಡ್ತಕ್ಕಂಥ ವಸ್ತುಗಳು ಬರೋದು ಎರಡೇ, ಒಂದು ಮೋಟ್ರು, ಒಂದು ಟೈಮರು.
ಮೋಟ್ರು.
ಈ ಎರಡು ವಸ್ತುನು ಕೆಟ್ರೆ ಒಂದ್ ಸರಿ ಅಲ್ಲ ಎರಡ್ ಸರಿ ಕೆಟ್ರು ನಾವು ಹೊಸ ಪೀಸ್ ಅವ್ರಿಗೆ ಕೊಡ್ತೀವಿ.
ಹಾಂ ಹಾಂ
ಇದನ್ನ ನಾನು ಸುಮ್ಮನೆ ಹೇಳ್ತಿರೋದಲ್ಲ, ನಮ್ಮ ಸುಮಾರು ಕಸ್ಟಮರ್ಗಳನ್ನ ನೀವು ಕೇಳಿ ಫೀಡ್ಬ್ಯಾಕ್ ತಗೊಬೋದು. ನಾವೀಗ ವಿಡಿಯೋ ಮಾಡ್ತಿರೋವಾಗ ನಮ್ಮ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ನೀವು ನೋಡಿ, ಯಾರು ಕೂಡ ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡತಕ್ಕಂಥವ್ರು ಇಲ್ಲ. ಯಾಕೆಂದ್ರೆ ಆ ತರ ಸರ್ವಿಸ್ ನಾವು ಕೊಡ್ತಾ ಇದೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಹೋ,
ಮತ್ತೆ ಮೈನ್ ಆಗಿ ಬರ್ತಕ್ಕಂಥ ರೇಟ್ರಿಗೆ ನೀವೆಲ್ಲ ಹೇಳ್ತೀರಾ, ರೇಟ್ ಮಾತ್ರ ಹೇಳಲ್ಲ ಯಾಕೆ ಅಂತ ಕೇಳ್ತಾರೆ ರೈತರು. ನೋಡಿ, ನಾವಿರೋದು ಬೆಂಗಳೂರು ರೂರಲ್, ಬೆಂಗಳೂರಿಂದ ಫಾರ್ ಎಕ್ಸಾಂಪಲ್ ನನಗೆ ಇಲ್ಲಿಂದ ಐವತ್ತು ಕಿಲೋಮೀಟರ್ ಒಳಗಡೆ ಯೂನಿಟ್ ಇದೆ ಅಂತಂದ್ರೆ, ನಾನು ಈಗ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ ಓಪನ್ ಆಗಿ, ಇಪ್ಪತ್ತೈದು ಸಾವಿರಕ್ಕೆ ನಾವು ಮಾಡ್ಕೊಡ್ತೀವಿ.
ಐವತ್ತು ಕಿಲೋಮೀಟ್ರ್ ಒಳಗಡೆ ಇದ್ದರೆ
ಐವತ್ತು ಕಿಲೋಮೀಟರ್ ಒಳಗಡೆ ಇದ್ರೆ ಇಪ್ಪತ್ತೈದು ಸಾವಿರ ಕೊಡ್ತೀವಿ. ಯಾಕೆಂದ್ರೆ ನನಗೆ ನಾವು ಮೆಟೀರಿಯಲ್ ಎಲ್ಲ ತುಂಬಿಕೊಂಡು ವ್ಯಾನಲ್ಲಿ ತಗೊಂಡು ಹೋಗ್ಬೇಕು, ನಮ್ಗೇನು ಒಂದು ಐನೂರು ರೂಪಾಯಿ ಪೆಟ್ರೋಲ್ ಬರುತ್ತೆ.
ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಕಡಿಮೆ. ಹೌದು,
ಅದನ್ನ ನಾವೇ ಅದ್ರ ಸಮೇತ ಸೇರಿ ಟ್ರಾನ್ಸ್ಪೋರ್ಟೇಷನ್ ಫಿಟ್ಟಿಂಗ್ ಎಲ್ಲ ಸೇರಿಸಿ ಸೇರಿಸಿ ಇಪ್ಪತ್ತೈದು ಸಾವಿರ. ಅದೇ ನಾನು ಒಂದು ಯೂನಿಟ್ ಅನ್ನ ನಾನು ದಾವಣಗೆರೆಗೆ ಹುಬ್ಳಿಗೆ ಹೋಗಿ ಹಾಕ್ತೀನಿ ಅಂದ್ರೆ ನನ್ಗೆ ಕಷ್ಟ ಆಗುತ್ತೆ.
ಖರ್ಚು ಜಾಸ್ತಿ ಬರ್ತದೆ,
ಯಾಕೆಂದ್ರೆ ಟ್ರಾನ್ಸ್ಪೋರ್ಟೇಷನ್ ಖರ್ಚು ತುಂಬಾ ಬರುತ್ತೆ.
ಇರಬೇಕು, ಊಟದ ಕ ಸಮಸ್ಯೆ, ಎಲ್ಲ ಸಮಸ್ಯೆಗಳು ಬರ್ತವೆ.
ಹಾ, ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಅಂತಂದ್ರೆ ಏನ್, ನಾವು ಬಾಡಿಗೆ ಲೆಕ್ಕಾಚಾರದಲ್ಲಿ ಹೇಳೋದಿಲ್ಲ, ಬರೇ ನಮ್ಮ ಗಾಡಿ ಕುಡಿತಕ್ಕಂಥ ಪೆಟ್ರೋಲ್ ಪೆಟ್ರೋಲ್ ಅದರಲ್ಲೂ ಕೂಡ ನಾವೇನು ಫುಲ್ ಪೆಟ್ರೋಲ್ ಮಾಡಿದ್ರು ನಾಲ್ಕು ಸಾವಿರ ಚಾರ್ಜ್ ಮಾಡ್ಬೇಕಾಗತ್ತೆ.
ಹಾಂ, ಪೆಟ್ರೋಲ್ ಲೆಕ್ಕಾಚಾರ. ಹೌದು.
ನಾವು ಒನ್ ಸೈಡ್ ಪೆಟ್ರೋಲ್ ಮಾತ್ರ ಚಾರ್ಜ್ ಮಾಡ್ತೀವಿ.
ಹ್ಞೂ ಹ್ಞೂ
ಇನ್ನೊಂದು ಬಸ್ಗಳಲ್ಲಿ ಹಾಕೊಂಡು ಒಂದೊಂದು ಐಟಮ್ ಒಂದು ಕಳೆದೋದ್ರೆ ತಗೊಂಬರೋದು ತುಂಬಾ ಇದಿದೆ, ಓಡಾಡ್ಕೊಂಡಿರೋದಕ್ಕಾಗಲ್ಲ.
ಕಷ್ಟ ಆಗ್ತದೆ. ಹೌದು.
ಹಂಗಾಗಿ ನಾವು ಓನ್ ಟ್ರಾನ್ಸ್ಪೋರ್ಟ್ ಅಲ್ಲೇ ಬರ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಗುಲ್ಬರ್ಗ, ರಾಯಚೂರು ಅಂದ್ರೆ ಕೊನೆ ನಮ್ಮ ರಾಜ್ಯದ ಕೊನೆ ಮೂಲ ಮೂಲೆಗಳಲ್ಲಿ ಇರ್ತಾರೆ ಅಂತ ಇಟ್ಕೊಳ್ಳಿ, ಅವ್ರಿಗೆ ಒಂದು ಯೂನಿಟ್ ಮಾಡಿದಾಗ ಮೂವತ್ತು ಸಾವಿರ ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದು ವೇಳೆ ಅದು ಬೆಂಗಳೂರು ಹತ್ರದಲ್ಲಾಗ್ಲಿ ದೂರದಲ್ಲಾಗ್ಲಿ ಒಂದಕ್ಕಿಂತ ಹೆಚ್ಚು ಯೂನಿಟ್ಗಳು ಮಾಡ್ತಾ ಹೋಗ್ತಾರಲ್ಲ, ಆಗ ಮೋಟ್ರಲ್ಲಿ ಟೈಮರಲ್ಲಿ ನಮಗೂ ಖರ್ಚು ಕಮ್ಮಿ ಬರುತ್ತೆ.
ಖರ್ಚು ಕಡಿಮೆ ಬರ್ತದೆ. ಹ್ಞೂ
ಅದನ್ನ ಕಮ್ಮಿ ಮಾಡ್ಕೊಂಡು ನಾವು ಅಂದಾಜು ನಿಮ್ಗೆ ಹತ್ತರಿಂದ ಹದಿನೈದು ಪರ್ಸೆಂಟ್ ವರೆಗೂ ರೇಟ್ಗಳು ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸಮ್ಟೈಮ್ಸ್ ಇನ್ನೂ ಜಾಸ್ತಿ ಮಾಡ್ತೀವಿ, ಐನೂರು ಟ್ರೇ ಸಾವಿರ ಟ್ರೇ ಅಂದಾಗ ಇಪ್ಪತ್ತ್ ಮೂವತ್ತು ಪರ್ಸೆಂಟು ಕಮ್ಮಿ ಆಗುತ್ತೆ ರೇಟ್,
ಒಟ್ಟಿನಲ್ಲಿ ಯೂನಿಟ್ಗಳು ಜಾಸ್ತಿ ಮಾಡಿದಷ್ಟು ಕಾಸ್ಟ್ ಕಡಿಮೆ ಆಗ್ತದೆ.
ಕಮ್ಮಿ ಆಗುತ್ತೆ ಕಮ್ಮಿ ಆಗುತ್ತೆ ಸರ್.
ಹೌದು
ನೋಡಿ ಸರ್, ನಮ್ಮ ಯೂನಿಟ್ ಅದು ನೀವು ನೆರಳಲ್ಲೇ ಹಾಕಿದ್ದೀವಿ ನೋಡಿ. ಇವಾಗ ಈ ಅಟ್ಮಾಸ್ಫಿಯರ್ ನೋಡ್ತಾ ಇದ್ದೀರಾ, ಮೇಲೆ ಶೀಟ್ ಇದೆ, ಸೈಡ್ ಫುಲ್ಲು ವೆಂಟಿಲೇಷನ್ ಇದೆ, ಗಾಳಿ ಆಡ್ಲಿಕ್ಕೆ ಫುಲ್ಲು ಮೆಶ್ ಹಾಕಿದ್ದಾರೆ.
ಹೌದು, ಗಾಳಿ ಇದು. ಹ್ಞೂ
ಒಳ್ಳೆ ವಾತಾವರಣ ಇದು ಗಾಳಿ ಆಡೋದು ಅಂತ ಹೇಳ್ಬಿಟ್ಟು. ಈ ತರ ವಾತಾವರಣ ಇದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಬರುತ್ತೆ ಮೇವು.
ಹಾಗಾಗಿ ಈ ಒಂದು ಅಟ್ಮಾಸ್ಫಿಯರ್ ಇದೆಲ್ಲ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಇಂಡೋರಲ್ಲಿ ಮಾಡಲೇಬೇಕು, ಯಾಕೆಂದ್ರೆ ಇದ್ರ ಮೇಲೆ ಬಿಸಿಲು ಮಳೆ ಬೀಳ್ತಾ ಹೋದೆ ನೋಡಿ, ನಾವು ಯಾವುದಕ್ಕೆ ಆಗ್ಲಿ ಲಿಮಿ ಲಿಮಿಟೆಡ್ ನೀರನ್ನ ಕೊಡಬೇಕು.
ಕೆಡ್ತದೆ,
ಮಳೆ ಬಂದಾಗ ನಾವು ಅದ್ರ ಮೇಲೆ ಹಂಗೆ ಬಿಟ್ಬಿಟ್ರೆ ಅದು ಕೆಡೋ ಸಮಸ್ಯೆ ಜಾಸ್ತಿ ಆಗುತ್ತೆ, ಯಾವುದೇ ಬೆಳೆ ಆಗ್ಲಿ ಉಳಿಯಲ್ಲ.
ಹಾಳಾಗ್ತದೆ. ಹೌದು ಸರ್.
ಹಂಗಾಗಿ ಇದ್ರ ಮೇಲೆ ಬಿಸಿಲು ಅಷ್ಟೇ, ಬಿಸಿಲು ಬಿದ್ದಾಗ ಏನಾಗುತ್ತೆ, ಬೆಳವಣಿಗೆ ಏನಾಗುತ್ತೆ ತುಂಬಾ ಹೆಚ್ಚು ಬರುತ್ತೆ ಬರುತ್ತೆ ಒಂದು ಸಮ್ಟೈಮ್ಸ್ ಸೂರ್ಯನ ಬೆಳಕೆ ಅಂದ್ರೆ ಅಷ್ಟು ಬೆಳಕು ಬೇಕಾಗಲ್ಲ ಇದಕ್ಕೆ, ಇದಕ್ಕೆ ಬೆಳಕು ಬೇಕು, ಬಿಸಿಲು ಬೇಕಾಗಿರಲ್ಲ.
ಕಡಿಮೆ. ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಶೇಡ್ ನೆಟ್ಗಳನ್ನ ಹಾಕೆಲ್ಲ ಮಾಡ್ತೀವಿ. ಕೆಲವ್ರಿಗೆ ಜಾಗನೇ ಇಲ್ಲ ಅಂತನ್ನೋರ್ಗೆ ಮಾಡಿ ಮೇಲೆ ಮಾಡ್ಬೋದು, ನಾವು ಮಾಡಿ ಪ್ರಯೋಗನ ಮಾಡಿದೀವಿ, ಅದು ಬರುತ್ತೆ.
ಹ್ಮ್ ಹ್ಮ್ ಸ್ವಲ್ಪ ನೆರಳು ಮಾಡ್ಕೋಬೇಕು.
ಹಾ ಅದಕ್ಕೆ ಶೇಡ್ ನೆಟ್ಗಳನ್ನ ಹಾಕಿ ನಾವು ಮಾಡಿದ್ರೆ, ಬಟ್ ಇನ್ನೊಂದೇನಂದ್ರೆ ಅದರಲ್ಲಿ ಬರ್ತಕ್ಕಂಥ ಇಳುವರಿನಲ್ಲಿ ಏರುಪೇರಾಗುತ್ತೆ ಸ್ವಲ್ಪ.
ಹ್ಮ್ ಹೆಚ್ಚು ಕಡಿಮೆ.
ನೀವು ಎಂಟು ಕೆ ಜಿ ಬರೋದು ಏಳು ಕೆ ಜಿ, ಆರೂವರೆ ಕೆ ಜಿ, ಐದು ಕೆ ಜಿ ಈ ರೀತಿ ಬರಕ್ ಶುರು ಆಗುತ್ತೆ, ಸಕ್ಸಸ್ ಆಗುತ್ತೆ, ಬರೋ ಪ್ರಮಾಣ ಕಮ್ಮಿ ಇರುತ್ತೆ.
ಹ್ಮ್ ಒಟ್ಟಿನಲ್ಲಿ ಸಕ್ಸಸ್ ಆಗ್ತದೆ. ಹ್ಮ್ ಹ್ಮ್ ಹ್ಮ್
ಸರ್ ಇನ್ನೊಂದು, ನಮ್ಮ ಕರ್ನಾಟಕದಲ್ಲಿ ನಾ ನಾನು ಇದುವರೆಗೂ ಮಾಡಿರ್ತಕ್ಕಂಥದ್ದು ಉಡುಪಿ, ಮಂಗಳೂರು, ಕುಂದಾಪುರ, ಕಾರವಾರ, ಹುಬ್ಳಿ, ಧಾರವಾಡ ಎಲ್ಲ ಡಿಸ್ಟಿಕ್ಗಳಲ್ಲೂ ನಾವು ಮಾಡಿದ್ದೀನಿ.
ಕಲಬುರ್ಗಿ.
ಆದರೆ ನಮಗೆ ತುಂಬ ಕಾಂಪ್ಲಿಕೇಟೆಡ್ ಆಗೋದು ಇದನ್ನು ಬೆಳೆಯೋದಕ್ಕೆ ಕೋಸ್ಟಲಲ್ಲಿ ಉಡುಪಿ, ಕುಂದಾಪುರ, ಮಂಗಳೂರು ಈ ಸರೌಂಡಿಂಗಲ್ಲಿ ಅಲ್ಲಿ ಎಕ್ಸ್ಟ್ರೀಮ್ ಹ್ಯುಮಿಡಿಟಿ ಬರುತ್ತೆ.
ಹೌದು ಸರ್.
ಅಂದರೆ ಬೆವರಿನ ಅಂಶ ನಾವೇನು ಹೇಳ್ತೀವಿ ಮನುಷ್ಯರು ಹೋದಾಗಲ್ಲಿ ತುಂಬ ಸೆಕೆ ಸೆಕೆ ಅಂತೀವಲ್ಲ, ಹ್ಯುಮಿಡಿಟಿ ತುಂಬ ಇರೋದ್ರಿಂದ ಬೆಳವಣಿಗೆನಲ್ಲಿ ಸಿಕ್ಕಾಪಟ್ಟೆ ಇದು ಬರುತ್ತೆ, ಸಮಸ್ಯೆಗಳಾಗ್ತವೆ.
ಜಾಸ್ತಿ ಇರ್ತದೆ. ಹ್ಮ್. ತಾಪ. ಹ್ಮ್
ನೋಡಿ, ಟೆಕ್ನಿಕಲ್ ಆಗಿ ನಾನು hydroponics ಬಗ್ಗೆ ನಿಮ್ಗೆ ಹೇಳ್ತೀನಿ. ನಾವೇನು ಈ ಇಂಡೋರ್ ಸಿಸ್ಟಮ್ ಅಲ್ಲಿ ಈ ರೀತಿ ಹಾಕಿ ಮಾಡ್ತೀವಲ್ಲ, ಶೇಡ್ ನೆಟ್ಗಳನ್ನ ಹಾಕಿ ಮಾಡ್ತೀವಲ್ಲ, ಇದು ಎರಡನೇ ಒಂದು ವಿಧಾನ.
ಹ್ಮ್ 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 ಹ್ಮ್
ಮೊದಲನೇ ವಿಧಾನ ಏನಂದ್ರೆ, ಅಂದ್ರೆ ಫುಲ್ ಫ್ಲೆಜ್ಡ್ ಅಂತಂದ್ರೆ ಟೆಕ್ನಿಕಲ್ ಆಗಿ ನಾವು ಮಾಡ್ತಕ್ಕಂಥ ಹೈಡ್ರೋಪೋನಿಕ್ ವಿಧಾನ ಅಂದ್ರೆ, ಈಗ ಏನ್ ನಾವು ಪಾಲಿ ಹೌಸ್ಗಳಲ್ಲಿ ಬೆಳಿತೀವಲ್ಲ, ಒಳಗಡೆ ಗಾಳಿ ಹೊರಗಡೆ ಹೋಗ್ಬಾರ್ದು, ಅದನ್ನ ಕಂಟ್ರೋಲ್ಡ್ ಕ್ಲೈಮೇಟ್ ಅಲ್ಲಿ ಬೆಳೀತಿರ್ತಕ್ಕಂಥದ್ದು ಅಂತ ಹೇಳ್ತೀವಿ.
ಹಾಂ ಸರ್. ಹೌದು. ಹ್ಮ್
ಹ್ಯುಮಿಡಿಫೈಯರ್ ಹಾಕೊಂಡು, ಎ ಸಿಗಳನ್ನ ಹಾಕೊಂಡು, ಕ್ಲೈಮೇಟ್ ಇಪ್ಪತ್ತೈದರಿಂದ ಮೂವತ್ ಮೂವತ್ತೈದು ಇದನ್ನೇ ಅಡ್ಜಸ್ಟ್ ಮಾಡಿ ಬೆಳೆಯೋದನ್ನ ಅದರಲ್ಲಿ ತುಂಬಾ ಸಕ್ಸಸ್ಫುಲ್ ಆಗಿ ಬರುತ್ತೆ.
ಟೆಂಪ್ರೇಚರ್ ಮೇಂಟೈನ್ ಮಾಡ್ಕೊಂಡು. ಹ್ಮ್
ಒಂದು ಪರ್ಸೆಂಟ್ ಕೂಡ ನಿಮ್ಗೆ ಸೋಲ್ ಬರೋದಿಲ್ಲ ಅದರಲ್ಲಿ.
ಫೇಲ್ ಆಗಲ್ಲ. ಹ್ಮ್ ಹ್ಮ್
ಅದೇ ಈ ಮೆಥಡ್ ಮಾಡೋದ್ರಲ್ಲಿ ನಮ್ಗೆ ಇಪ್ಪತ್ ಮೂವತ್ತು ಪರ್ಸೆಂಟ್ ನಾವು ಡ್ರಾಬ್ಯಾಕ್ ತಗೋತೀವಿ, ಅಂದ್ರೆ ಬೆಳವಣಿಗೆನಲ್ಲಿ.
ಹ್ಮ್ ಹ್ಮ್
ಆ ತರ ಮೆಥಡ್ ನಾನು ಹೇಳಿದ್ನಲ್ಲ, ಎ ಒನ್ ಮೆಥಡ್ ಮಾಡ್ಬೇಕು ಅಂತಂದ್ರೆ, ಅಂದ್ರೆ ಪಾಲಿ ಹೌಸ್ಗಳ ತರ ಕ್ಲೈಮೇಟ್ ಕಂಟ್ರೋಲ್ ಮಾಡಿ ಮಾಡ್ಬೇಕು ಅಂದ್ರೆ ಹೆಚ್ಚು ಖರ್ಚು ಬರುತ್ತೆ, ಸಿಕ್ಕಾಪಟ್ಟೆ ಖರ್ಚು.
ಹ್ಮ್ ಖರ್ಚು ಜಾಸ್ತಿ ಬರುತ್ತೆ.
ಯಾಕೆ ಯಾವ ರೀತಿ ಅಂತಂದ್ರೆ, ಇದು ಬರೀ ಮೂವತ್ ಸಾವಿರದಲ್ಲಿ ಮುಗಿಯೋ ಕೆಲಸ ಅದು ಎಂಬತ್ ಸಾವಿರ ಒಂದ್ ಲಕ್ಷ ತಗೊಳುತ್ತೆ.
ಆ ಥರ ಜಾಸ್ತಿ ಪ್ರಮಾಣದಲ್ಲಿ ಹೈನುಗಾರಿಕೆ ಮಾಡಿದವ್ರಿಗೆ ಅಂಥವ್ರಿಗೆ ವರ್ಕೌಟ್ ಆಗುತ್ತೆ.
ಹೌದು, ಖಂಡಿತ ನಾವು ಮಾಡ್ತೀವಿ, ನಾವು ಒಳ್ಳೆ ರಿಸಲ್ಟ್ ಬೇಕು ಅನ್ನೋರು ಮಾಡ್ಬೋದು.
ಹಾಂ
ವರ್ಷ ಒಂಬತ್ತು ಕಾಲನೂ ವರ್ಷಾನುಗಟ್ಲೆ ನಾವು ಇದನ್ನ ಮಾಡ್ತೀವಿ ನಂಬ್ತೀವಿ ಅಂದ್ರೆ ಮಾಡ್ಬೋದು. ಬಟ್ ನಮ್ಮ ಸಣ್ಣ ರೈತರಿಗೆ ತುಂಬಾ ಕಷ್ಟ ಆಗುತ್ತೆ ಆ ಥರ ಹೆಚ್ಚು ಬಂಡವಾಳಗಳನ್ನ ಮಾಡೋದು.
ಹೌದು ಸರ್.
ಸೊ ಅದಕ್ಕೆ ಏನ್ ಮಾಡ್ತೀವಿ, ನಮಗೆ ಕೈಗೆಟುಕೋ ಬೆಲೆನಲ್ಲಿ ಇಳುವರಿನಲ್ಲಿ ಕಮ್ಮಿ ಆಗತ್ತೆ, ಒಂದು ಬೆಲೆ ಒಂದು ಒಳ್ಳೆ ರೇಟಲ್ಲಿ ಸಿಗೋದ್ರಿಂದ ಈ ಸಿಸ್ಟಮ್ ಅಲ್ಲಿ ಮಾಡಿದಾಗ ನಮಗೆ ಒಳ್ಳೆ ಫೀಡ್ಬ್ಯಾಕ್ ನಾವು ತಗೊಬೋದು ಅಂತೀವಿ. ಅದು ಅಂದ್ರೆ ಏನೇ ಆಗ್ಲಿ ಕೊನೆಗೆ ಬಂದಾಗ ನಮಗೆ ದುಡ್ಡನ್ನ ಉಳಿತಾಯ ಮಾಡೋದೇ ಒಂದು ರೈತರಿಗೊಂದು ಮೈನ್ ಕಾನ್ಸೆಪ್ಟ್ ಆಗಿರುತ್ತೆ. ಸೊ ಈ ರೀತಿ ಒಂದು ಹೈಡ್ರೋಪೋನಿಕ್ ಅನ್ನ ಬಳಕೊಂಡು ರೈತರು ಒಳ್ಳೆ ಲಾಭನ ಪಡಿಬೋದು, ಮತ್ತೆ ಒಂದಿಷ್ಟು ದುಡ್ಡನ್ನ ಸೇವ್ ಮಾಡ್ಬೋದು. ಮತ್ತೆ ಪ್ರಾಣಿಗಳಿಗೂ ಅಷ್ಟೇ ನೋಡಿ, ನಾನು ಹಾ ಒಳ್ಳೆ ಆಹಾರ ನೋಡಿ ಸರ್.
ಒಳ್ಳೆ ಆಹಾರ ಕೊಡ್ಬೋದು,
ರೈತರಲ್ಲಿ ನಂದು ಒಂದು ಮನವಿ ಏನ್ ಗೊತ್ತಾ ಅಂತಂದ್ರೆ, ನೀವು ಅದನ್ನ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆಯಾ ಇಲ್ವಾ ಅಂತ ಕೇಳಕ್ ಹೋಗ್ ಹೋಗಿರ್ಬೋದು. ಅಂದ್ರೆ ಸುಮಾರು ಇನ್ಸ್ಟಿಟ್ಯೂಟ್ಗಳು ಸೈಂಟಿಫಿಕ್ ಆಗಿ ಪ್ರೂವ್ ಮಾಡಿದಾವೆ ಇದನ್ನ, ಹೈಡ್ರೋಪೋನಿಕ್ ಒಂದು ಆರೋಗ್ಯಕರವಾದಂತ ಮೇವು ಅಂತ ಹೇಳ್ಬಿಟ್ಟು.
ಹ್ಮ್ ಹೌದು. ಹ್ಮ್
ಕೆಲವ್ರು ಏನ್ ಮಾಡ್ತಾರೆ, ಆ ನಿಮ್ಗೆ ಮಾರ್ಕೆಟ್ ಅಲ್ಲಿ ಸಿಗ್ಬೋದು ಆ ವೇಸ್ಟು ಈ ವೇಸ್ಟು ಆ ಚಿಪ್ಸು ಈ ಚಿಪ್ಸು ಅಂತ ನಾವು ಹೆಸರುಗಳನ್ನ ಹೇಳಕ್ ಹೋಗ್ಬಾರ್ದು, ಪಾಪ ಅವರು ಬಿಸ್ನೆಸ್ ಹಾಳು ಮಾಡ್ದಂಗೆ ಆಗುತ್ತೆ.
ಹ್ಮ್
ಬಟ್ ಇರೋದ್ರಲ್ಲಿ ಅಂದ್ರೆ ಆರೋಗ್ಯಕ್ಕೆ ಒಳ್ಳೆ ಇರುವಂತದ್ದು ಒಂದು ಮೇವಿದು. ರೈತರು ಜೋಳ ಅವರೇ ಬೆಳ್ಕೊಂಡು ಮಾಡಿದ್ರೆ ಎರಡು ರೂಪಾಯಿನೂ ಖರ್ಚು ಬರಲ್ಲ.
ಹೌದು.
ಅವ್ರೇನ್ ಬಿತ್ ತೊಂದ್ರೆ ಇಲ್ಲ.
ಇದರಿಂದ ಆರೋಗ್ಯಕ್ಕೆ ಏನು ತೊಂದರೆನೇ ಇಲ್ಲ.
ನೀವು ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ನೀವು ನೋಡಿ ಈ ಹೌದು, ಈ ಕ್ವಾಲಿಟಿ ಇದೆಯಲ್ಲ, ಇಷ್ಟು ಇದಿಲ್ಲ.
ಮೊಳಕೆ ಕಾಳು ತಿಂದಂಗೆ ಆಗ್ತದೆ. ಹಾಂ
ನಾನೀಗ ಇಷ್ಟೊತ್ತು ನಿಮ್ಗೆ ವಿಡಿಯೋದಲ್ಲಿ ಹೇಳಿದೆ, ಆಸ್ ಎ ಈ ಹೈಡ್ರೋಪೋನಿಕ್ ಯೂನಿಟ್ಗಳನ್ನ ನಾವು ಮಾಡ್ತಿರೋರಾಗಿ ನಾವು ಹೇಳಿದಾಗ ರೈತರಿಗೆ ಭಾವನೆ ಬರೋದು ಒಂಥರ ಆಗಿರುತ್ತೆ. ಏನಂದ್ರೆ ಇವ್ರ ಬಿಸ್ನೆಸ್ಗೆ ಏನೋ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಮಾಡ್ತಾ ಇರ್ತಾ ಇದ್ದಾರೆ ಅನ್ನೋದು ಒಂದು ಭಾವನೆ ಆಗುತ್ತೆ. ನೋಡಿ, ಜಿನಿಯನ್ ಆಗಿ ಒಂದು ರಿವ್ಯೂ ಅನ್ನ ನಾನು ಇವಾಗ ಕೊಡ್ತಾ ಇದ್ದೀನಿ ನಿಮ್ಗೆ. ಇಲ್ಲಿ ಏನಿದೆ, ರೈತರು ಇವರು ರೈತರು ನೋಡ್ತಿದ್ರಲ್ಲ, ಇವರು ಈ ಫಾರ್ಮ್ ಅಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಹಸುಗಳಿದಾವೆ. ಅದನ್ನ ಮೇಂಟೈನ್ ಮಾಡ್ತಿರ್ತಕ್ಕಂಥ ರೈತರು ಇವರು. ಇವ್ರ ಹೆಸರು ಹಿರೇಗೌಡ ಅಂತ. ನಾವಿರೋದು ದೇವನಹಳ್ಳಿ ಫಾರ್ಮ್ ಅಲ್ಲಿ. ಈಗ ನೋಡಿ, ಜಿನಿಯನ್ ರಿವ್ಯೂ ಅಂತ ಹೇಳ್ಬಿಟ್ಟು. ಸರ್, ಈಗ ನೀವು ಎಷ್ಟು ದಿನ ಆಯ್ತು ಸುಮಾರು ಇದನ್ನ ಬಳಸಕ್ಕೆ ಶುರು ಮಾಡಿ?
ಒಂದು ವರ್ಷ ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷ ಆಯ್ತು ಮಿನಿಮಮ್.
ಒಂದು ವರ್ಷ ಆಯ್ತು. ಕಂಟಿನ್ಯೂ ವರ್ಷದಿಂದ ಮಾಡ್ತಾನೆ ಇದ್ದೀವಿ,
ಅಂದ್ರೆ ಆ ಒಂದು ವರ್ಷದಲ್ಲೂ ಕಂಟಿನ್ಯೂ ಕೊಟ್ಟ ಕೊಡ್ತಾ ಬಂದಿದ್ದೀರಾ.
ಡೈಲಿ ಕೊಡ್ತಾನೆ ಇದ್ದೀವಿ.
ಓಕೆ ಸರ್, ಈಗ ಅಟ್ ಪ್ರೆಸೆಂಟ್ ನಿಮ್ಮಲ್ಲಿ ಹಾಲ್ ಕರಿಯಂತ ಹಸುಗಳು ಎಷ್ಟಿದಾವೆ?
ಐದು ಹಸುಗಳಿದೆ ಸರ್, ಐದು ಹಸುಗಳಿದೆ.
ಐದು ಹಸುಗಳು. ಓಕೆ, ಅದರಲ್ಲಿ ನೀವು ಐದಕ್ಕೂ ಕೊಡ್ತೀರಾ, ಎಲ್ಲವಕ್ಕೂ ಕೊಡ್ತೀರಾ, ಹಾಲ್ ಕರಿಯೋಕೆ ಮಾತ್ರ ಕೊಡ್ತೀರಾ?
ಹಾಲು ಕರಿಯವಕ್ಕೆ ಎರಡು ಎರಡು ಕೊಡ್ತೀವಿ, ಎರಡು ಟ್ರೈ ಕೊಡ್ತೀವಿ.
ಎರಡು ಟ್ರೇ.
ಹಾಲು ಕರೆದಿದ್ದವಕ್ಕೆ ಒಂದು ಟ್ರೈ ಕೊಡ್ತಾ ಇರ್ತೀವಿ.
ಓಕೆ, ಅಂದ್ರೆ ಈಗ ಮೈನ್ ಆಗಿ ಕರಿ ಹಾಲು ಕರಿತಾ ಇರೋಕೆ ಯಾವ ಟೈಮ್ ಕರೆಕ್ಟಾಗಿ ಹಾಕ್ತೀರಾ ನೀವು ಈ ಮೇವನ್ನ?
ನಾವು ಬೆಳಗ್ಗೆ ಬೆಳಗ್ಗೆ ಒಂದು ಟೈಮ್ ಹಾಕ್ತೀವಿ, ಆರು ಎಂಟರಿಂದ ಒಂಬತ್ತು ಗಂಟೆಗೆ ಒಂದು ಟ್ರೈ ಹಾಕ್ತೀವಿ.
ಹಾಂ ಹಾಂ
ತಿರುಗಿ ಸಾಯಂಕಾಲ ನಾಲ್ಕರಿಂದ ಐದು ಗಂಟೆ ಒಂದು ಟ್ರೈ ಹಾಕ್ತೀವಿ.
ಒಂದು ಟ್ರೇ ಹಾಕ್ತೀರಾ.
ಹಾಂ,
ಅಂದ್ರೆ ಇದನ್ನ ಹಾಲು ಕರಿಯೋ ಮುಂಚೆನ ಹಾಲು ಕರೆದ ಮೇಲೆ ಕೊಡ್ತಾ ಇದ್ದೀರಾ?
ಹಾಲು ಕರೆದು ಮುಂಚೆ ಕೊಡ್ತೀವಿ ಸರ್. ಹಾಲು ಕರೆದ ಮೇಲೆ ಹಾಲು ಹಾಲು ಕರೆದ ಮೇಲೆ ಕೊಡ್ತೀವಿ.
ಮುಂಚೆ ಕೊಡ್ ಕರೆದ ಮೇಲೆ ಕೊಡ್ತಾ ಇದ್ದೀರಾ.
ಹಾಂ,
ಓಕೆ, ಈಗ ಓವರ್ ಆಲ್ ಆಗಿ ನಿಮ್ಗೆ S N F fat ಡೈರಿಲಿ ಕೇಳ್ತಾರಲ್ವಾ, ಇದು ಇದನ್ನ ಬಳಸೋದಕ್ಕಿಂತ ಮುಂಚೆ ಹೆಂಗೆ?
plot ಚೆನ್ನಾಗಿ ಬರುತ್ತೆ ಸರ್, ಪ್ಲಾಟ್ ಚೆನ್ನಾಗಿ ಬರುತ್ತೆ. ಪ್ಲಾಟ್ ಕಮ್ಮಿ ಬರ್ತಾ ಇತ್ತು, ಹಾಲು ಕಮ್ಮಿ ಬರ್ತಾ ಇತ್ತು.
ಹಾ, ಹಾಲು ಕಮ್ಮಿ ಬರುತ್ತೆ.
ಇವಾಗ ಹಾಲು ಅನ್ನೋದು ಸ್ವಲ್ಪ ಉತ್ಪತ್ತಿ ಆಗಿದೆ, ಜಾಸ್ತಿ ಆಗ್ತಾ ಇದೆ ಇದು ಕೊಟ್ಟದ್ರಿಂದ.
ಓಕೆ ಓಕೆ
ಅದಕ್ಕೆ ಕಂಟಿನ್ಯೂ ಆಗಿ ನಾವು ಮಾಡ್ತಾ ಇದ್ದೀವಿ.
ಓಕೆ ಈಗ ಒಂದು ಒಂದು ಹಸುಗೆ ಬರೋದಾದ್ರೆ ನಿಮ್ಗೆ ಎಷ್ಟು ವ್ಯತ್ಯಾಸ ಬರ್ಬೋದು?
ನಮಗೆ ಒಂದು ದಿವಸಕ್ಕೆ ಒಂದು ಹಸುಕ್ಕೆ ಬಂದು ಎರಡು ಲೀಟ್ರು ಒಂದು ಟೈಮ್ಗೆ ನಾಲ್ಕು ಲೀಟ್ರ್ ಹಾಲು ಎಕ್ಸ್ಟ್ರಾ ಕೊಡ್ತಾ ಇದೆ.
ನಾಲ್ಕು ಲೀಟ್ರು ಅಂದ್ರೆ ಎರಡು ಟೈಮಿಂದ ಸೇರಿ ಎರಡು ಟ್ರೇ ಮೇವು ಕೊಟ್ರೆ ನಾಲ್ಕು ಲೀಟರ್ ಹಾಲು ಎಕ್ಸ್ಟ್ರಾ ಬರ್ತಾ ಇದೆ.
ನಾಲ್ಕು ಲೀಟ್ರ್ ನಾಲ್ಕು ಲೀಟ್ರು ಎಕ್ಸ್ಟ್ರಾ ಬರುತ್ತೆ.
ಸೊ ನೀವು ನೀವು ಯೋಚನೆ ಮಾಡಿ, ನಾಲ್ಕು ಲೀಟರ್ ಎಕ್ಸ್ಟ್ರಾ ಹಾಲು ಅಂತಂತಂದ್ರೆ ಮಿನಿಮಮ್ ರೇಟ್ ಮೂವತ್ತು ರೂಪಾಯಿ ಲೆಕ್ಕ ಹಾಕಿದ್ರು ನೂರ ಇಪ್ಪತ್ತು ರೂಪಾಯಿ ಆಯ್ತು. ನಮ್ಗೆ ಎರಡು ಟ್ರೇ ಖರ್ಚಾಗುವಂಥದ್ದು ಎಷ್ಟು? ಕೇವಲ ಅರವತ್ತು ರೂಪಾಯಿ. ಜೋಳ ಕೊಂಡು ಮಾಡಿದ್ರೆ ಅರವತ್ತು ರೂಪಾಯಿ. ಒಂದ್ಸರಿ ಇದು ಬಂಡವಾಳ ಬಿಡಿ ಯೂನಿಟ್, ಅದನ್ನ ನಾವು ಲೆಕ್ಕ ಮಾಡಬಾರ್ದು. ಅರವತ್ತು ರೂಪಾಯಿ ಖರ್ಚು ಮಾಡಿದ್ರೆ ನೂರ ಇಪ್ಪತ್ತು ರೂಪಾಯಿ ಹಾಲು ಬರುತ್ತೆ. ನೂರ ಇಪ್ಪತ್ತು ರೂಪಾಯಿ ಹಾಲಲ್ಲಿ ನಮ್ಗೆ ಉಳಿದಿದೆ ಎಷ್ಟು? ಆಲ್ಮೋಸ್ಟ್ ಆಲ್ ನಮ್ಗೆ ಅರವತ್ತು ರೂಪಾಯಿ ಉಳಿತು ಅಂತ ಇಟ್ಕೊಳ್ಳಿ. ಒಂದು ಅದೊಂದು ಉಳಿತಾಯ. ಇನ್ನೊಂದು ಉಳಿತಾಯ ಏನ್ ಗೊತ್ತಾ? ನಾವು ಐದಾರು ಕೆಜಿ ಹಿಂಡಿ ಬೂಸ ಕೊಡ್ತಿದ್ವಲ್ಲ, ಹಾ, ಅದ್ರಲ್ಲಿ ಒಂದು ಐವತ್ತು ರೂಪಾಯಿ ಉಳಿತಾಯ ಅಂದ್ರೆ ಎಷ್ಟಾಯ್ತು? ನೂರ್ ನೂರೈವತ್ತು ರೂಪಾಯಿ ಉಳಿತಾಯ ಆಯ್ತು. ನೂರೈವತ್ತು ರೂಪಾಯಿ ಉಳಿತಾಯ ಮಾಡಿಸಿ ಒಳ್ಳೆ ಮೇವು ಕೊಟ್ಟಂಗಾಯ್ತು ಅಲ್ವಾ?
ಹಾಲು ಪ್ಲಾಟ್ ಚೆನ್ನಾಗಿ ಬರುತ್ತೆ,
ಒಳ್ಳೆ ಹಿಂಡಿ ಬೂಸ ಕಂಟೆಂಟು ನಾವು ಹಸುಗಳಿಗೆ ಕೊಟ್ಟಂಗಾಯ್ತು.
ಹಾಲು ಪ್ಲಾಟ್ ಚೆನ್ನಾಗಿ ಬರುತ್ತೆ, ಕಂಪ್ಲೇಂಟ್ ಇರಲ್ಲ ಡೈರಿ ಹತ್ರ.
ಹಾ, ಮತ್ತೆ
ಯಾವುದೇ ಯಾವ ಇಲ್ಲ ಅಂದ್ರೆ ಆ ಪೌಡ್ರ್ ಯಾವಾಗಲೂ ಪೌಡ್ರ್ ಹಾಕ್ತಾ ಇರ್ತೀವಿ, ಆ ಪೌಡ್ರ್ ಅನ್ನೋದು ನಿಲ್ಸ್ಬಿಟ್ಟಿದ್ದೀವಿ.
ನೋಡಿ ರೈತರಿಗೆ ನಾನು ಹೇಳೋದಿಷ್ಟೇ, ನೋಡಿ ಯಾರಾದ್ರೂ hydroponics ನೀವು ನನ್ನ ಹತ್ರನೇ ಮಾಡಿಸಿ ಅಂತ ನಾನು ಹೇಳಲ್ಲ. ರೈತರು ಚೆನ್ನಾಗಿ ಆಗ್ಬೇಕು, ಅವ್ರು ಒಳ್ಳೆ ಆದಾಯ ಪಡಿಬೇಕು ಅಂದ್ರೆ ಇದನ್ನ ಹೈಡ್ರೋಪೋನಿಕ್ನ ಅಳವೆ ಅಳವಡಿಕೆ ಮಾಡ್ಕೊಳ್ಳಿ. ಒಂದ್ ಇನ್ನೊಂದೇನಂದ್ರೆ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ, ನಾವು ಸುಳ್ಳು ಹೇಳ್ತಾ ಇದೀವಿ ಅಂತ ಅನ್ನೋದಿದ್ರೆ ಇವರ ಲೊಕೇಶನ್, ಇವ್ರ ನಂಬರ್ ಕೂಡ ಕೊಡ್ತೀನಿ, ನೀವು ಖುದ್ದಾಗಿ ಬಂದು ನೋಡ್ಬೋದು. ಯಾರಾದ್ರೂ ಚಾಲೆಂಜಿಂಗ್ ಆಗಿ ಈ ಸುಳ್ಳು ಅಂತ ಹೇಳ್ತಿರಲ್ಲ ಅವರು ನನ್ನ ಹತ್ರ ಬನ್ನಿ ದಯವಿಟ್ಟು, ನಾನು ನಿಮ್ಗೆ ತೋರಿಸ್ತೀನಿ, ಲೈವ್ ಆಗಿ ಮುಂದೆ ತೋರಿಸ್ತೀನಿ.
ಲೈವ್ ಆಗೆ ತೋರಿಸ್ತೀವಿ,
ನಾವ್ ಇವಾಗ ವಿಡಿಯೋಗೋಸ್ಕರ ಹೇಳ್ತಿರೋದಲ್ಲ, ನಿಮ್ಗೆ ತೋರಿಸ್ಕೊಡ್ತೀನಿ ನಾನು. ಅಂದ್ರೆ ಹಾ, ನಾವ್ ಯಾಕೆ ಅಂದ್ರೆ ಇದು ದೊಡ್ಡ ಪ್ರಮಾಣದಲ್ಲಿ ತುಂಬಾ ವೆಲ್ ಎಜುಕೇಟೆಡ್ ಪರ್ಸನ್ ಇವರು, ಓನರ್ ಇವರು, ಇದನ್ನ ಹಾಕೊಂಡಿರ್ತಕ್ಕಂಥ ಓನರು ತುಂಬಾ ಹೈಲಿ ಎಜುಕೇಟೆಡ್ ಪರ್ಸನ್ಸ್ ಅವರು.
ಹಾಲು ಕೂಡ ಹಿಂಡಿ ತೋರಿಸ್ತೀವಿ ಸರ್. ಒಂದು ವಾರ ಜೋಳ ಇಲ್ಲ ಅಂದ್ರೆ ಬೊಂಬಡಿ ಸರ್ ಮೇಡಮ್ ಯಾಕೆ ಹಾಕಿಲ್ಲ, ಹಾಕ್ರಿ ಫಸ್ಟ್ ಜೋಳ ಎಲ್ಲನ ತರಿಸಿ ಫಸ್ಟ್ ಹಾಕಿರಿ, ನಮ್ಗೆ ಅದಿರ್ಬೇಕು, ನಮ್ಗೆ ಹಸುಗಳಿಗೆ ನಮ್ಗೆ ಅದು ಬೇಕು ಅಂತಾನೆ ಅವರು ಮಾಡಿಸ್ತಾ ಇದ್ದಾರೆ.
ಇನ್ನೊಂದು ಕ್ವಶನ್ ನಿಮ್ಗೆ ಕೇಳ್ತೀನಿ ರೈತರಿಗೆ, ಏ ನಮ್ಗೆ ಜೋಳ ಸಿಗಲ್ಲ, ಒಳ್ಳೆ ಕ್ವಾಲಿಟಿ ಜೋಳ ಸಿಗಲ್ಲ ಅಂತ ಹೇಳ್ತಿರಲ್ಲ, ರೈತರ ಹತ್ರನೇ ಕೇಳ್ತೀನಿ. ಈಗ ನೀವು ಹಾಕ್ತಿದ್ರಲ್ಲ ಜೋಳ, ನಿಮ್ಗೆ ಸುಮಾರು ಸರಿ ಪ್ರಾಬ್ಲಮ್ ಆಗಿರುತ್ತೆ ಜೋಳದಿಂದ, ಸರಿಯಾಗಿ ಬಂದಿಲ್ಲ ಅನ್ನೋದು ಇದ್ದೇ ಇರುತ್ತೆ.
ಹಾ ಆಗಿದೆ ಸರ್, ಇದ್ದ ಇದ್ದೇ ಇರುತ್ತೆ.
ಸೊ ನಿಮ್ಗೆ ಈಗ ಏನ್ ಅನಿಸ್ತಾ ಇದೆ, ಕ್ವಾಲಿಟಿ ಮೇಲೆ ತುಂಬಾ ಡಿಪೆಂಡ್ ಆಗುತ್ತಾ
ಕ್ವಾಲಿಟಿ ಚೆನ್ನಾಗಿ ಸಿಕ್ಕಿರೋದಕ್ಕೆ, ಚೆನ್ನಾಗಿ ಸಿಕ್ಕಿ ಎರಡು ದಿವಸ ನಾವು ಬಿಸಿಲ್ಗೆ ಹಾಕೊಂಡು ಹಾಕಿರೋದಕ್ಕೆ ಕ್ವಾಲಿಟಿ ಅನ್ನೋದು ಫೇಲ್ಯೂರೇ ಇಲ್ಲ. ಅದು ಈ ಬೇಸಿಗೆದಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ, ಮಳೆಗಾಲದಲ್ಲಿ ಸ್ವಲ್ಪ ಕ್ವಾಲಿಟಿ ಕಮ್ಮಿ ಬರುತ್ತೆ. ಬೇಸಿಗೆದಲ್ಲಿ ನೀನು ಯಾವ್ದನ್ನ ಹಾಕೋ ಬಿಸಿಲ್ಗೆ ಹಾಕಿ ಆ ಕ್ವಾಲಿಟಿ ಅನ್ನೋದು ಚೆನ್ನಾಗಿ ಬರುತ್ತೆ. ಈ ಮಳೆಗಾಲದಲ್ಲಿ ಕ್ವಾಲಿಟಿ ಸಿಗೋದೇ ಕಷ್ಟ ಸ್ವಲ್ಪ.
ಹಂಗೆ?
ಹಾಂ, ಮಳೆಗಾಲದಲ್ಲಿ ನಾವೇನು ಮಾಡಬೇಕು, ಬಿಸಿಲು ಬಂದಾಗ ಒಂದು ದಿವಸ ಎರಡು ದಿವಸ ಬಿಸಿಲ್ಗೆ ಹಾಕ್ಕೊಂಡು ನಾವು ಜವಾಬ್ದಾರಿಯಾಗಿ ನೋಡ್ಕೊಂಡ್ರೆ, ಜಾಸ್ತಿ ತಂದು ಹಾಕೊಂಡ್ರು ಹುಳ ಬೀಳುತ್ತೆ. ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟೇ ನಾವು ಯೂಸ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ.
ಸರ್ ಮೇಯ್ನ್ ಆಗಿ ಇದೊಂದು ಹೇಳ್ತೀನಿ, ನಾವು ಜನರು ರೈತರು ನೋಡ್ತಾರೆ ಅಂತ ಹೇಳೋದಲ್ಲ, ನಾನು ನಿಮ್ಮ ಹತ್ರ ಯೂನಿಟ್ ಹಾಕಿದ್ಮೇಲೆ ನಿಮ್ಗೆ ಏನಾದ್ರೂ ನಮ್ಮ ಕಡೆಯಿಂದ ಸಮಸ್ಯೆಗಳಾಗಿದಾವ ಅಂದ್ರೆ ಮೋಟ್ರದ್ದು ಅದು ಇದು,
ಹಾಂ ಹೌದು, ಏನೂ ಇಲ್ಲ ಸರ್. ಮೊನ್ನೆ ಏನೋ ಇಷ್ಟು ಪ್ರಾಬ್ಲಮ್ ಇದೆ ಅಂದರೆ ಬಂದು ಅವರೇ ಬಂದು ಎಲ್ಲ ಸರ್ವಿಸ್ ಮಾಡಿ ಮೋಟ್ರ್ ಹಾಕಿ ಕರೆಕ್ಟಾಗಿ ಹೋಗ್ಬಿಟ್ರು. ಅವರಿಂದ ನಮ್ಗೆ ಯಾವ ತೊಂದರೆನೂ ಇಲ್ಲ.
ಹೊಸ ಹೊಸ ಮೋಟ್ರು, ಅದು heavy capacity motor.
ಹೊಸ ಮೋಟ್ರೆ Heavy capacity motor ಹಾಕಿ ಹೋದ್ರು ಸರ್. ನಮ್ಗೇನು ಫೋನಲ್ಲಿ ಯಾವಾಗಲೂ ಏನು ಫೋನ್ ಏನು ಕಂಪ್ಲೇಂಟ್ ಇದೆ ಅಂದರೆ ರೆಡಿಯಾಗಿರ್ತಾರೆ, ಆಯ್ತು ಸರ್ ಬರ್ತೀವಿ ಅಂತ. ಅವರಿಂದ ನಮ್ಗೆ ತೊಂದರೆ ಇಲ್ಲ.
ಸೊ ಇದಾಯ್ತು, ಇದು ನೋಡಿದ್ರಲ್ಲ, ಒಂದು ರೈತರ ರಿವ್ಯೂನು ನೋಡ್ದಂಗಾಯ್ತು, ನಮ್ಮ ಬಗ್ಗೆ ನೀವು ತಿಳ್ಕೊಂಡಂಗೂ ಆಯ್ತು. ಸೊ ಯಾರೇ ಆಗ್ಲಿ ದಯವಿಟ್ಟು ಹೈಡ್ರೋಪೋನಿಕ್ನ ಒಂದು ಯೂನಿಟ್ಗಳಾಗ್ಲಿ, ಯೂನಿಟ್ ಅಂತಲ್ಲ, ನಿಮಗೆ ಮೆಟೀರಿಯಲ್ ಸಹ ಈಗ ರೈತರಿಗೆ ಕಷ್ಟ ಇರುತ್ತೆ, ಎಲ್ಲ ರೈತರು ಕೂಡ ತುಂಬಾ ರೇಟನ್ನ ಭರಿಸೋದಕ್ಕಾಗಲ್ಲ. ಅದಕ್ಕೆ ಏನ್ ಹೇಳ್ತೀವಿ, ಟ್ರೇಗಳಾಗ್ಬೋದು, ಇದಕ್ಕೆ ಬೇಕಾಗಿರ್ತಕ್ಕಂಥ ಚಿಕ್ಕ ಚಿಕ್ಕ ಐಟಮ್ಗಳಾಗ್ಬೋದು, ಮೋಟ್ರ್ ಆಗ್ಬೋದು, ಟೈಮರ್ ಆಗ್ಬೋದು, ಫಿಲ್ಟರ್ಗಳಾಗ್ಬೋದು, ಎಲ್ಲವನ್ನೂ ನಾವು ನಿಮ್ಗೆ ಕೊರಿಯರ್ ಮುಖಾಂತರ ಕಳ್ಸಿಕೊಡ್ತೀವಿ. ನಿಮ್ಗೆ ಏನೇ ಆದ್ರೂ ನೋಡಿ, ಒಳ್ಳೆ ಕ್ವಾಲಿಟಿ ಇದ್ದಾಗ ಒಳ್ಳೆ ರೇಟು, ರೇಟಲ್ಲಿ ಸ್ವಲ್ಪ ಹೆಚ್ಚಿದ್ದೇ ಇರುತ್ತೆ. ಏನು ಹೇಳಿ ಅದನ್ನ ಅರ್ಥ ಮಾಡ್ಕೊಂಡು ನೀವು ಏನಾದ್ರೂ ಬೇಕಾದ್ರೆ ರಾ ಮೆಟೀರಿಯಲ್ ಸಿಗುತ್ತೆ, ನಾವು ಯೂನಿಟ್ ಕೂಡ ನೀವಿರೋ ಜಾಗಕ್ಕೆ ನಾವು ಬಂದು ಮಾಡ್ಕೊಡ್ತೀವಿ ಅಂತ ಹೇಳ್ತೀನಿ. ನಮಸ್ಕಾರ.
ನೋಡ್ರಲ್ಲ ರೈತ ಬಾಂಧವರೇ, ಇಷ್ಟೊತ್ತು ಹೈಡ್ರೋಪೋನಿಕ್ ಕೃಷಿ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡಿದ್ರು. ಇದನ್ನ ಯಾಕೆ ಬಳಸಿ ಬಳಕೆ ಮಾಡಬೇಕು, ಬಳಕೆ ಮಾಡೋದ್ರಿಂದ ಏನೇನು ಉಪಯೋಗ ಇದೆ, ಹಾಲಿನ ಅಭಿವೃದ್ಧಿ ಯಾವ ರೀತಿ ಆಗ್ತದೆ, ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡಿದ್ರು. ಮತ್ತು ಈ ರೀತಿಯ ವಿಶೇಷವಾದಂಥ ಯೂನಿಟ್ಗಳನ್ನ ಇವರೇ ತಯಾರು ಮಾಡಿ ಕೊಡ್ತಾರೆ. ನಿಮ್ ನಿಮ್ಮ ಹಸುಗಳು ಎಷ್ಟಿದ್ದಾವೆ ಅದ್ರ ಮೇಲೆ ನೀವು ಈ ಯೂನಿಟ್ಗಳ ಪ್ರಮಾಣವನ್ನ ನಿರ್ಧಾರ ಮಾಡಿ ಅವರು ನಿಮ್ಗೆ ರೆಡಿ ಮಾಡಿ ಕೊಡ್ತಾರೆ. ಜೊತೆಗೆ ಕೆಲವೊಬ್ಬ ರೈತರಿಗೆ ಇದನ್ನ ತಯಾರು ಮಾಡ್ಕೊಳ್ಳಿಕ್ಕೆ ಸ್ವಂತ ಐಡಿಯಾದಿಂದ ಮಾಡ್ಕೊಳ್ಳೋರಿದ್ರೆ ಅವರಿಗೆ ಬೇಕಾದಂತ ಮೆಟೀರಿಯಲ್ಗಳನ್ನು ಕೂಡ ಇವರು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಇದರ ಪ್ರಾಮುಖ್ಯತೆ ಬಗ್ಗೆ ತಿಳಿಸಿದ್ದಾರೆ. ನೀವು ಕೂಡ ಈ ರೀತಿ ಹೈಡ್ರೋಪೋನಿಕ್ ಅನ್ನ ಬಳಸ್ಕೊಂಡು ನೀವು ಉತ್ತಮವಾದಂತ ಮೇವನ್ನ ಹಸುಗಳಿಗೆ ಕೊಟ್ಟು ಹಾಲಿನ ಅಭಿವೃದ್ಧಿ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಈ ವಿಶೇಷವಾದಂತ ಮಾಹಿತಿ ಸಿಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.